ಒಬ್ಬರು ಅದಾರ ನೋಡ್ರಿ ಮೆಂಬರ್ಗಳು, ಒಬ್ರು ಬರಲ್ರಿ ಮೆಂಬರ್ಗಳು. ನಮ್ಮ ಮಕ್ಳು ಇವತ್ತಿಗೆ ಹದಿನೈದು ದಿನ ಆದ್ರೆ ಮನ್ಯಾಗ ಅದಾರ ಆ ದಾರಿ ಸಂಬಂಧ.
ಮಾಡಾಗ ನಮಗ್ ಬಾಳ ಹಣ್ಣಾಗಿ ಮಾತಾಡ್ತಾರ್ರಿ. ಇಂಥದ್ರ ನಮ್ದು ಒಂದ್ ವಿಚಾರ ಮಾಡುದಿಲ್ಲ. ಯಾವ ಓಟ್ ಹಾಕಿ ಏನ್ ಮಾಡುದ್ರಿ, ಯಾವ ಪಂಚಾಯತಿ ಅವ್ರಿಗೆ ತಿಳಿಸಿ ಏನ್ ಮಾಡುದ್ರಿ?
ಹೇಳಿವ್ರಿ, ಅನುದಾನ ಇಲ್ಲ ಅಂತ ಹೇಳ್ತಾರ ಅವ್ರು. ಎಲೆಕ್ಷನ್ ಬಂದಾಗಟ್ಟ ಬರತ್ತನ್ನತ್ತಾರ ಅವರು. ಉಳ್ಕಿ ಟೈಮ್ದಾಗ ಬರಂಗಿಲ್ಲ, ನೋಡಂಗಿಲ್ಲ ಯಾರು.
ಹೊತ್ತಾತ್ರಿ. ನಮ್ಮ ಆಯಿ ನಮ್ಮ ನನ್ನ ಮಕ್ಳು ಅಷ್ಟ್ರು ಆ ದಾರ್ಯಾಗ ಬಿದ್ದು ಬಂದಾರ್ರಿ. ಕೈಯ ಕಾಲ ಮುರಿದ್ರ ಜೀವನ ಹೋದ್ರ ಬರ್ತೈತೆ ಅಂದ್ರಿ.
ಸಾಲಿ ಬಿಟ್ಟು ಮನ್ಯಾಗ ಕೂತಾವ. ಆ ಮಸೂತಿ ರಸ್ತಾದ ಸೈಕಲ್ ಮುರಿದು ಪಾರ ಬಿದ್ರಿಯಾರ ಮನಿತನ ಹೋಗ್ಲತ್ತ ಹೇಳಿ ನಾವ್ ಗಾಡಿ.
ಸಾಲಿಗೆ ಹೋಗೋದು ಈಗ ಹತ್ತು ದಿನ ಆಯ್ತು ಹುಡುಗರು ಸಾಲಿಗೆ ಹೋಗೋದು.
ಆಕೈತಿ. ನಾವು ಇದಕ್ಕೆ ಹೆಂಗೆ ಮಾಡ್ಬೇಕು? ಇದ್ರ ತಕ್ಷಣ ಇದು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ದಾರಿ ಚಾಲ್ತಿ ಮಾಡ್ಬೇಕು.
ಬಂದ್ ಕೂತೇವ್ ಅಂದ್ರೆ ಒಂದ್ ಬಸ್ ಸ್ಟ್ಯಾಂಡ್ ಇಲ್ಲ ಅಸಂಗಿ ಊರಾಗ, ಸಂಡಾಸ್ ಇದು ಇಲ್ಲ, ಟಾಯ್ಲೆಟ್ ಇಲ್ಲ, ಒಂದ್ ಗೌರ್ಯಾಳ ಇಲ್ಲಿ. ಏನೈತ್ರಿ ಅಸಂಗಿ ಊರಾಗ? ಬರೀ ಹೋಟ್ ಹಾಕತ್ ಕೈ ಮುಖ ತಟ್ಟ ಬರ್ತಾರ
ಈಗ ಒಟ್ಟು ನೀರು ನಿಂದ್ರದತ್ರ ಸರ್. ಏನಾಗ ಏನು ಇದು ಮಾಡಿರಲ್ಲ. ಈಗ ಒಟ್ಟು ಏನು ಒಟ್ಟು ನೀರ ಪಾಸ್ ಆಗೋದಿಲ್ಲ ನೋಡಿ ಸರ್. ಬರೀ
ಹಂಗೆಲ್ಲ ಹಂಗಿಸ್ತಾರ ಅವ್ರ ಮನೆಗೆ ಹೋದ್ರೆ. ಒಬ್ರ ಹೋಗ್ಯಾವ ಹಂಗ್ಸಾರಲ್ಲ, ಅದಕ್ಕೆ ಒಟ್ರು ಹೋಗುದು, ಈಗ ಒಟ್ರು ಹೋಗುದು.
ಪಂಚಾಯತಿಗೆ ಹೇಳೈತ್ರಿ, ಮೆಂಬರ್ ಮೆಂಬರಿಗಂತೂ ಹೇಳಿ ಹೇಳಿ ಸಾಕಾಗೈತಿ.
ಹೋಗ್ಬೇಕಾರ ನಾನು ಹೊಲ್ಗೊಳಗೆ ಇದ್ದ ಮಂದಿ ಎಲ್ಲಿ ಹೋಗ್ಬೇಕು ಹೇಳ್ರಿ?
ಅನುದಾನ ಇರಂಗಿಲ್ಲ, ಹಂಗ ಬಾರಿಗೆಲ್ಲ ಅನುದಾನ ಇರಂಗಿಲ್ಲನ್ರಿ. ಮೆಂಬರ್ಗಳಿಗೆ ಹೇಳ್ತು ಹೇಳಿ ಹೇಳಿ ಸಾಕಾಗಿದ್ರಿ ಸರ್.
ಒಂದ್ ಕಬ್ಬ್ ಅತ್ತಾವ ಯಾವ ಇದ್ರು ಹೊಲ ಅದಿಲ್ರಿ ನಮಗೆ.
ಗೊತ್ತಿರ್ತತನ್ರಿ. ಆದ್ರೆ ಬಿಡಿ, ನಿಮ್ಮ ಅನುದಾನ ಬರಂಗಿಲ್ಲ. ಅಟ್ಲೀಸ್ಟ್ ನಾವ್ರ ಹಾಕ್ತೀರಿ. ನಾವು ಹಾಕಿದ್ರೆ ನಾವು ಹೊಲ್ದಾಗ ನಾವು ದಿನನಿತ್ಯ ಅಡ್ಡಾಡಿರ್ತೀವಿ, ನಾವು ಸ್ವಲ್ಪ ಕೊಡ್ತೀವಿ. ನಾವು ಗೌರ್ಮೆಂಟ್ಗೆ ಮಾಡ್ಸನಂಗಿಲ್ಲ, ನಾವು ಕೊಡ್ತೀವಿ. ಸ್ವಲ್ಪ ಬಂದು ಹೆಲ್ಪ್ ಮಾಡಿದ್ರೆ ಈಚೆ ಕಡೆ ಹಾದಿ ಮುಡ್ಸಕೋನೆ ನಮ್ಮ ಹೊಲ್ದಾಗ ಮುಟ್ಬೇಡ ತವರ್ತಾರೆ, ಈಚೆ ಕಡೆ ದಂಡಿ ಮುಡ್ಸಕೋನೆ ಈಚೆ ಕಡೆ ನಮ್ಮ ಬಂದು ಮುಟ್ಬೇಡ ತವರ್ತಾರೆ. ಮತ್ತು ನಾವು ಹೆಂಗೆ ಮಾಡ್ಸೋಣ್ರಿ? ಅದ ರೀ ತೋಟದಾರ ಅಂತೂ ಮೇನ್ ಸಮಸ್ಯೆ ರೀ ನಮಗೆ. ತೋಟಗಳಿಗೆ ಹೋಗಕ್ಕೆ ತೋಟಗಳಿಗೆ ಏನು ಹೋಗುದೇನು ಮತ್ತು ರೈತಗಳ ಮನ್ಯಾಗ ಹೊಲ್ದಾಗ ಮನ್ಯಾಗ ಊರಾಗ ಕುಂದ್ರನ್ರಿ.
ಭಾಳ ಪ್ರಾಬ್ಲಮ್ ಆಗತ್ರಿ ಗಾಡಿಗಳು ಅಡ್ಡಾಡೋ ಸಲುವಾಗಿ. ಮ ಹಿಂಗೆ ಅನ್ ಕಾಮನಾಗಿ ಅಡ್ಡಾಡಕ್ಕೂ ಪ್ರ ಭಾಳ ಪ್ರಾಬ್ಲಮ್ ಆಗತ್ತೈತ್ರಿ. ಅದ್ರ ಸಲುವಾಗಿ ಪಂಚಾಯತಿಗೆ ಇದು ಕೊಡಕ್ಕೆ ಬಂದೇವ್ರಿ.
ನಮಸ್ಕಾರ, ಎಫ್ ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್. ಗ್ರಾಮದ ಸೇರಿದಂತೆ ಸುತ್ತಮುತ್ತಲಿನ ರಸ್ತೆಗಳು ಹದಗೆಟ್ಟಿದ್ದು, ರಸ್ತೆಗಳ ದುರಸ್ತಿಗಾಗಿ ಆಗ್ರಹಿಸಿ ಮಹಿಳೆಯರು ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿದರು. ವಿಜಯಪುರ ಜಿಲ್ಲೆಯ Kolhar ತಾಲೂಕಿನ ಮಲಘಾಣ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ Chikka Asangi ಗ್ರಾಮದ ರಸ್ತೆಗಳು ಸೇರಿದಂತೆ ಸುತ್ತಮುತ್ತಲಿನ ತೋಟದ ರಸ್ತೆಗಳು ಹದಗೆಟ್ಟಿದ್ದು, ಕೆಸರು ಗದ್ದೆಯಾಗಿ ಮಾರ್ಪಟ್ಟಿದೆ. ಸುಮಾರು ಇಪ್ಪತ್ತಕ್ಕಿಂತಲೂ ಹೆಚ್ಚಿನ ತೋಟದ ಮನೆಗಳಿಗೆ ಈ ರಸ್ತೆಗಳು ಸಂಪರ್ಕ ಕಲ್ಪಿಸುತ್ತದೆ. ಈ ಮಾರ್ಗಗಳಿಂದ ಮೂವತ್ತಕ್ಕಿಂತಲೂ ಹೆಚ್ಚು ಮಕ್ಕಳು ಶಾಲಾ ಕಾಲೇಜುಗಳಿಗೆ ಹೋಗಿ ಬರುತ್ತವೆ. ಸ್ವಲ್ಪವೇ ಮಳೆಯಾದರೆ ರಸ್ತೆ ಮೂಲಕ ಯಾವುದೇ ವಾಹನ ಇಲ್ಲದೆ ಕಾಲುನಡಿಗೆ ಮೂಲಕ ಅಡ್ಡಾಡಲು ಸಹ ಬರುವುದಿಲ್ಲ. ಸಾಕಷ್ಟು ಜನರು ಬಿದ್ದು ಕೈಕಾಲು ಮುರಿದುಕೊಂಡಿದ್ದಾರೆ. ಮಳೆಗಾಲದಲ್ಲಿ ಮಕ್ಕಳು ಶಾಲೆ ಬಿಟ್ಟು ಮನೆಯಲ್ಲಿ ಕುಳಿತುಕೊಳ್ಳುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಹೇಳಿದರೂ ನಮ್ಮ ನೋವು ಯಾರೂ ಕೇಳುತ್ತಿಲ್ಲ. ತೋಟದ ಮನೆಗಳಲ್ಲಿ ನಾವು ಸೇರಿದಂತೆ ಗರ್ಭಿಣಿ ಮಹಿಳೆಯರು ವಾಸ ಮಾಡುತ್ತೇವೆ. ರಾತ್ರಿ ಸೇರಿದಂತೆ ಹಗಲು ವೇಳೆಯಲ್ಲಿ ಏನಾದರೂ ಅನಾಹುತ ಸಮಸ್ಯೆ ಎದುರಾದರೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಾದರೆ ರಸ್ತೆ ಸರಿಯಾಗಿಲ್ಲ, ವಾಹನಗಳು ಬರುವಂತಹ ಸ್ಥಿತಿ ಇಲ್ಲ. ನಮ್ಮ ಗ್ರಾಮದ ರಸ್ತೆಗಳು ಒಂದು ವಾರದಲ್ಲಿ ರಿಪೇರಿ ಮಾಡಿಕೊಡಬೇಕೆಂದು ಅಭಿವೃದ್ಧಿ ಅಧಿಕಾರಿ ಬಸವರಾಜ್ ಹಳ್ಳಿ ಅವರಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಇಲ್ಲವಾದರೆ ಬರುವ ಸೋಮವಾರ ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಪಿಡಿಒ ಬಸವರಾಜ್ ಹಳ್ಳಿ ಸೇರಿದಂತೆ ಸಿಬ್ಬಂದಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಹದಗೆಟ್ಟಿದ್ದ ರಸ್ತೆಗಳನ್ನು ವೀಕ್ಷಣೆ ಮಾಡಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಆದಷ್ಟು ಬೇಗ ರಿಪೇರಿ ಮಾಡಿಕೊಡುವ ಭರವಸೆಯನ್ನು ಸಹ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ Chikka Asangi ಗ್ರಾಮದ ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು ಸೇರಿದಂತೆ ಪ್ರಮುಖರು, ಯುವಕರು ಸಮಸ್ಯೆಯನ್ನು ಅಧಿಕಾರಿಗಳ ಮುಂದೆ ವ್ಯಕ್ತಪಡಿಸಿದರು.
ಯಾರು ಕೂತಾರ ಅನ್ನೋದು ಗೊತ್ತೈತೇನ್ರಿ?
ಹೆಂಗ್ ಅಡ್ಯಾಡಕ್ ಹೆಂಗ್ ಅಡ್ಯಾಡ್ಬೇಕ್ರಿ?
ಇಲ್ಲ ಇಲ್ಲಿ ವ್ಯವಸ್ಥಾನ ಇಲ್ಲ ಅಲ್ಲಿ.
ಸೈಕಲ್ ಮೋಟರ್ ಮೇಲೆ ಸಿಗಲ್ಲ, ಸೀರೆ ಎಲ್ಲ ಹೊಲಸಾಕವ್ ನಮ್ಮ.
ಯಾರು ಏನು ಇಲ್ಲ ಇಲ್ಲಿ ಜೀವ ಏನು ಮಾನಾರಿ.
ಪೂರಾ ದಾರಿಗೆ ರೋಡ್ ಹೆಚ್ಚೇರಿ. ಆ ಚಂದ್ರ ತಾಯಿ ಬೆಂಕಿ ಅಂತ ದೇವ್ರದ, ಅಲ್ಲಿ ಹೋದ್ರು ಅಲ್ಲಿ ಅದ ಹಣಿ ಬರ, ಇಲ್ಲಿ ಬಂದ್ರು ಅದ ಹಣಿ ಬರ.
ನೀವು ಪಂಚಾಯತ್ ನಿಮಗೆ ಅಲ್ಲಿ ರೊಕ್ಕ ಬಂದ್ರೆ ಅಲ್ಲಿ ಬಿಲ್ ಸ್ಯಾಂಕ್ಷನ್ ಮಾಡ್ತೀರಿ, ಹಿಂಗೆ ಮಾಡ್ಕೋತ ಹೋಗ್ಬಿಡ್ತೀರಿ. ಏನಕ್ಕ ಕೆಲಸ?
ಒಂದ್ ರಸ್ತಾ ಇಲ್ಲ ಊರ ಚಂದಂಗೆ.
ನೋಡ್ದಾಗ ನಮ್ದು ನಮ್ಮ ಮಕ್ಕಳ ಸಾಲಿ ಭವಿಷ್ಯ ಹಾಳಾಲಕತ್ತದ. ನಾವ್ ದಾರಿ ಸಲಂದ್ ಬಂದೇವ್ರಿ. ಎರಡು ದಾರಿ ಪಂಚಾಯತಿ ನಮ್ಗ್ ಏನು ಹೆಲ್ಪ್ ಮಾಡಿಲ್ರಿ. ಪಂಚಾಯತಿ ಅವ್ರು ಇದ್ದು ಇಲ್ಲಾರ್ದಂಗ ಆಗ್ಯದ ನಮ್ಗ್. ನಾವ್ ಬ್ಯಾಡ ಅನ್ನೋದಿಲ್ರಿ. ನಮ್ ಕೂಡ
ಬರ್ರಿ ಒಬ್ರು ನಮ್ ಕೂಡ ಬಂದು ನೋಡ್ಕೋರಿ ಅಡ್ಡಾಡಿ.
ದಾರಿ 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 ನೋಡ್ದಂಗ ಗೊತ್ತಾಗತ್ರಿ ಅದು.
ಹಾ ನೋಡ್ರಿ ನೋಡ್ರಿ, ನಾವ್ ಹೇಳಿದ್ರ ಮಾತಿನ ಮೇಲೆ ನೋಡಿ. ಇಲ್ಲಿ ಮಕ್ಕಳ ಜೀವನ ಮಾಡೋದು ನಿಮ್ ಜೀವನ ಕಷ್ಟ ಅದಂದ್ರ ಮಾಡ್ರಿ, ಇರ್ಲಿಕ್ಕ ಮಾಡ್ಬೇಡ್ರಿ. ನಮಗ್ ನಾವ್ ಏನ್ರ ಅನಿವಾರ್ಯ ನಿಮಗ್.
ಈಗ ನಾ ಹೇಳ್ರಿ, ಈಗ ಹದಿನೈದು ಹಣಕಾಸು ಇಟ್ಕೊಳಕ್ ಬರಂಗಿಲ್ಲ. ಇಟ್ಕೊಂಡ್ರೆ ನಾವು ಉದ್ಯೋಗ ಖಾತ್ರಿ ಇಟ್ಕೋಬೇಕು. ಅದ್ರಾಗ ಟೆನ್ ಪರ್ಸೆಂಟ್ ಅಷ್ಟೇ ಮಾಡ್ಬೇಕು, ಟೆನ್ ಪರ್ಸೆಂಟ್ ಅಷ್ಟೇ ಮಾಡ್ಬೇಕು. ಒಂದ್ ಅಥವಾ ಒಂದ್ ಲಕ್ಷ ತನ ಅಷ್ಟೇ ಬರುತ್ತ.
ನಮ್ಗೆ ಬರೀ ಆಟೋ ಇಟ್ಟು ಹೇಳಿ ಸಾಪ್ ಎಳಿಬೇಡ್ರಿ ಸರ. ನಮ್
ಇಲ್ಲ, ನೀವ್ ಹೇಳ್ದಂಗ ಜೊತೆ ಜೊತೆಗೆ ನಮ್ ಸ್ವಲ್ಪ ಗ್ರಾಂಟ್ ಹಾಕೋತೀವಿ, ಗರ್ಪಟ್ಟಿ ವಸೂಲಿ ಮಾಡ್ಕೋತೀವಿ, ಎರಡು ಕೂಡ ಮಾಡ್ಕೊಂಡು ಮಾಡ್ಕೊಡ್ತೀವಿ ಅಂತ.
ನೀವು ಅಂತೀರಿ ಈಗ ಲಕ್ಷ ರೂಪಾಯಿ.
ಗರ್ಪಟಿ ತುಂಬಿ ನಮ್ ನಮ್ಗ ಹಾಕುದತ್ತ ಎಂತ ಇರ್ಬೇಕು ನೋಡಿ ಇವ್ರಿಗೆ. ಹಿಡ್ದಿನ ಯಾಮ ಎಲ್ಲ ಮಕ್ಕೊಂದಿದ್ರಿ ದಾರಿ ಕೇಳಕ್ ಬರ ಗರ್ಪಟಿ ಕೇಳ್ತಾರ ಇವ್ರು. ಹಾ ರೈತರನ್ನ ಕೆತ್ತಿಸ್ ರೈತರ್ದ ಹಾಕುದಾಕತಿ. ಒಬ್ರು ಅದಾರ ನೋಡ್ರಿ ಮೆಂಬರ್ಗಳು, ಒಬ್ರು ಬರಲ್ರಿ ಮೆಂಬರ್ಗಳು. ನಮ್ಮ ಮಕ್ಳು ಇವತ್ತಿಗೆ ಹದಿನೈದು ದಿನ ಆದ್ರಿ ಮನ್ಯಾಗ ಅದಾರ್ರಿ ಆ ದಾರಿ ಸಂಬಂಧ. ಹದಿನೈದು ದಿನದ ಹೊತ್ತಾತ್ರಿ. ನಮ್ಮ ಆಯಿ ನಮ್ಮ ನನ್ನ ಮಕ್ಳು ಅಷ್ಟ್ರು ಆ ದಾರ್ಯಾಗ ಬಿದ್ದು ಬಂದಾರ್ರಿ. ಕೈಯ ಕಾಲ ಮುರಿದ್ರೆ ಜೀವನ ಹೋದ್ರ ಬರ್ತತೇನ್ರಿ ಹೇಳ್ರಿ ನೀವು? ಜೀವನ ಹೋಗಂಗಿಲ್ಲ, ಏನೂ ಇಲ್ಲ. ಈ ಸದ್ ನಮ್ಗ್ ಯಾರ ಒಂದ್ ಮಾಡಿ ಇದ ಮಾಡಿ ಕೊಡ್ಬೇಕ್ರಿ ನೀವು. ದಾರಿ ದಾರ ಆಗಬೇಕ್ರಿ ಸೋಮವಾರ ಅನ್ನೋಕ. ಇಲ್ಲಿಗಂದ್ರ ಪಂಚಾಯತಿ ಬಾಗ್ಲ ಹಾಕ್ರಿ ಈ ಸದ್.
ಅನುದಾನ ಇರಂಗಿಲ್ಲ, ಹಂಗ ಬಾರಿಕೆಲ್ಲ ಅನುದಾನ ಇರಂಗಿಲ್ಲನ್ರಿ. ಮೆಂಬರ್ಗಳಿಗೆ ಹೇಳ್ತು ಹೇಳಿ ಹೇಳಿ ಸಾಕಾಗಿದ್ರಿ ಸರ್ ನಮಗೆ. ಅದಕ್ಕೆ ನಾವು ಹೆಣ್ಮಕ್ಳು ಒಟ್ಟರು ಕುಟುಂಬ ಒಟ್ಟರು ಸಮಸ್ಯೆ ಮತ್ತು ಬಂದಿರಿ ನಿಮ್ಮ ಸಮಸ್ಯೆ ಹೇಳ್ಕೊಳಕ. ಮತ್ತು ಇದ್ರ ಮ್ಯಾಗ ನೋಡ್ರಿ, ಮತ್ತು ನಾವು ಇಲ್ಲಿ ಬಡ ಬಡ ಬಂದು ಧರಣಿ ಕೂಡ್ತೇವ್ರಿ ಇಲ್ಲಿ.
ಏನಂತಾರೆ ಅಧಿಕಾರಿಗಳು ಏನಂತಾರೆ?
ಅಧಿಕಾರಿಗಳು ಏನು ಹೇಳ್ತಾರೆ ರೀ, ಇದೇ ರೀ ಅನುದಾನ ಇಲ್ಲ ಅಂತ ಹೇಳ್ತಾರೆ. ಅವ್ರು ಅನುದಾನ ಇಲ್ಲ ಅಂದ್ರೆ ಅದೇ ಅನುದಾನ ನಾವು ನೋಡಕ್ಕೆ ಬಂದಿರ್ತೇವೆ ದಿನ ಇಲ್ಲಿ. ಅನುದಾನ ದಿನ ಇದು ಎಷ್ಟು ಬರ್ತೈತೆ ಅನುದಾನ ನಮ್ಗೆ ಗೊತ್ತಿರ್ತೈತೇನ್ರಿ. ಆದ್ರೆ ಬಿಡಿ ನಿಮ್ಮ ಅನುದಾನ ಬರಂಗಿಲ್ಲ. ಅಟ್ಲೀಸ್ಟ್ ನಾವ್ರ ಹಾಕ್ತೀರಿ, ನಾವು ಹಾಕಿದ್ರೆ ನಾವು ಹೊಲ್ದಾಗ ನಾವು ದಿನನಿತ್ಯ ಅಡ್ಡಾಡಿರ್ತೀವಿ, ನಾವು ಸ್ವಲ್ಪ ಕೊಡ್ತೀವಿ. ನಾವು ಗೌರ್ಮೆಂಟ್ಗೆ ಮಾಡ್ಸನಂಗಿಲ್ಲ, ನಾವು ಕೊಡ್ತೀವಿ. ಸ್ವಲ್ಪ ಬಂದು ಹೆಲ್ಪ್ ಮಾಡಿದ್ರೆ ಈಚೆ ಕಡೆ ಹಾದಿ ಮುಡ್ಸಕೋನೆ ನಮ್ಮ ಹೊಲ್ದಾಗ ಮುಟ್ಬೇಡ ತವರ್ತಾರೆ, ಈಚೆ ಕಡೆ ದಂಡಿ ಮುಡ್ಸಕೋನೆ ಈಚೆ ಕಡೆ ನಮ್ಮ ಬಂದು ಮುಟ್ಬೇಡ ತವರ್ತಾರೆ. ಮತ್ತು ನಾವು ಹೆಂಗೆ ಮಾಡ್ಸೋಣ್ರಿ ಊರಾನರು? ಪಂಚಾಯತಾರ ಅವರು ಮಾಡಕ್ಕೆ ನಿಲ್ಲಿಲ್ಲ, ಮತ್ತು ನಾವು ಊರಾನ ಮಾಡ್ಸಕ್ಕೆ ನಿಂತ್ರ ಹೊಲ್ದಾರ ಹಿಂಗೆ ಮಾತಾಡ್ತಾರೆ. ಮತ್ತು ಹೆಂಗ್ರಿ ನಮ್ಮ ದಾರಿಗಳು ಹೆಂಗೆ, ನಾವು ನಮ್ಮ ಮಕ್ಳು ಸಾಲಿಗೆ ಕಳ್ಸೋದು ಹೆಂಗೆ? ನಾವು ಊರ ಹೊಲ್ದಾಗ ಏನು ಇರು, ನಾನು ಹೊಲ್ದಾಗ ಉತ್ಪನ್ನ ತೆಗಿ, ನಾನು ಮನ್ಯಾಗ ಕುಂದ್ರನ.
ಮಲಗನ್ ಪಂಚಾಯತಿ ವ್ಯಾಪ್ತಿ ಒಳಗೆ ಬರ್ತೈತೆ ದಾರಿ. ಅದು ನಮ್ಮದು ಒಂದು ಎರಡು ಮೂರು ಕಿಲೋಮೀಟ್ರ್ ದಾರಿ ಅಂತೂ ಪೂರಾ ಹದಗೆಟ್ಟು ಹೋಗೈತಿ.
ಹದಿನೈದು ದಿನದಿಂದ ಶಾಲೆ ಹುಡುಗರು ಶಾಲೆ ಹೋಲಾರಂಗೆ ಆಗೈತಿ. ಯಾವ ಗಾಡಿ ಹೈವಲ್ಲು ಟಮ್ ಟಮ್ ಇಟ್ಕೊಂಡು ಸಿಕ್ಕೊಂಡ ಕುಂದಿರ್ತಾವ. ಸಿಮ ಪಂಚಾಯತಿ ಯಾರು ಹಾರಿಸಿ ಬಂದವ್ರಿಗೆ ಕೇಳಿದ್ರೆ ಅನುದಾನ ಇಲ್ಲ ಅಂತ ಹೇಳ್ಕೊತ ಹೋಗ್ಕಾರು. ಹಿಂಗೆ ಹೇಳ್ಕೊತ ಹೋದ್ರೆ ಶಾಲೆ ಹುಡುಗರು ಎಲ್ಲರೂ ಬಿಡಿಸ್ಕೊಂಡು ಕುಂದಿರ್ಬೇಕಾಗೈತಿ. ನಾವು ಇದಕ್ಕೆ ಹೆಂಗೆ ಮಾಡ್ಬೇಕು? ಇದು ತಕ್ಷಣ ಇದು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ದಾರಿ ಚಾಲ್ತಿ ಮಾಡಬೇಕು. ಕಂಟಿ ಎಲ್ಲ ಬಂದು ದಾರಿ ಅದು ಪ್ಯಾಕ್ ಆಗಿಬಿಟ್ಟಾವು.
ಅವ್ರು ಏನ್ ಮಾಡ್ತಾರ ಏನಿಲ್ಲ ಅನ್ನೋದು. ಅವ್ರು ಆರಾಮ ಅವ್ರ ಮಕ್ಳು ಸೀಟ್ಯಾಗಿರ್ತಾರ, ನೌಕರಿ ಮಾಡ್ತಿರ್ತಾರ, ಅವ್ರ ಮಕ್ಳು ಚಂದ ಬೆಳಿತಾರ. ಸೀಟ್ಯಾಗಿದ್ದವ್ರು ನೌಕರಿನೂ ಮಾಡ್ತಾರ, ಸಾಲಿನೂ ಕಲಿಸ್ತಾರ ಅವ್ರು. ನಾವೇನ್ ಮಾಡೋಣ, ಕನ್ನಡ ಸಾಲಿ ಕಲಿಸ್ಬೇಕಾದ್ರೆ ನಮ್ಮ ಮಕ್ಳ ಭವಿಷ್ಯ ಹಾಳಾಕೈತಿ. ಈಗ ಹಾಳು ಮಾಡ್ಲೇಬೇಕಲ್ಲ ನಾವು. ಗರ್ಪಟ್ಟಿದ್ ಇದ್ರಾಗ ಯೋಚನೆ ಮಾಡಿದ್ರ ಪಂಚಾಯತಿ ಗರ್ಪಟ್ಟಿಗೆ ಅದನ್ನ ಅವ್ರು ಕೇಳ್ಬೇಕು, ನಾವ್ ಯಾಕೆ ಕೇಳಕ್ ಹೋಗ್? ನಮ್ಗೆ ಬೇಕಾದ ದಾರಿ ಈಗ ಮಾಡಿಸ್ಬೇಕಲ್ರಿ.
ಸಾಲಿ ಬಿಟ್ಟು ಮನ್ಯಾಗ ಕೂತಾವ. ಈಗ ಆ ಮಸೂತಿ ರಸ್ತಾದ ಸೈಕಲ್ ಮಾಡಿದ್ ಪಾರ ಬಿದ್ರಿಯಾರ ಮನಿತನ ಹೋಗ್ಲತ್ತ ಹೇಳಿ ನಾವ್ ಗಾಡಿ ಅವ್ ಎಲ್ರ ಗಾಡಿ ಐತಿ ರಸ್ತಾದ ಮೇಲೆ ಹೋಗ್ಕನಂದ್ರ ನಡ್ಯಾಂಗಿಲ್ಲ. ಮತ್ ಪಾರ ನಮ್ ಗಾಡಿ ಹೆಂಗ್ ಹೋಗ ಹಂಗ ಹೋಗ್ಬೇಕ. ಬಿದ್ದಿದ್ದು ಎದ್ದಿದ್ದು ಅಂದ್ರ ಕೈಯಾಗೆಲ್ಲ ಮುರ್ದಿದ್ದು ಗೊತ್ತಾಕೈತೆ ಅವ್ರಿಗೆ. ಎಷ್ಟ್ ದಿನ ಆತ್ ನಮ್ಮ ಹುಡುಗರಿಗೆ ಬಂದ್ ಕೂತೇವ್ ಅಂದ್ರ ಒಂದ್ ಬಸ್ ಸ್ಟ್ಯಾಂಡ್ ಇಲ್ಲ ಅಸಂಗಿ ಊರಾಗ, ಸಂಡಾಸ್ ಇದು ಇಲ್ಲ, ಟಾಯ್ಲೆಟ್ ಇಲ್ಲ, ಒಂದ್ ಗೌರ್ಯಾಳ ಇಲ್ಲ. ಏನೈತ್ರಿ ಅಸಂಗಿ ಊರಾಗ? ಬರೀ ಹೋಟ್ ಹಾಕತ್ ಕೈ ಮುಖ ತಟ ಬರ್ತಾರ ಇವ್ರು. ಏನ್ ಹಾಕುದ್ರಿ ಇವ್ರಿಗೆ ಹೋಟ ಪಂಚಾಯತಿ ಅವ್ರಿಗೆ? ಹಾ, ಬರೀ ಹೋಟ್ ಹಾಕತ್ ಕೈ ಮುಖತ ಬರ್ದಂತ ಬರ್ತೈತೆ. ಐದಾರು ವರ್ಷಕ್ಕೊಬ್ಬರು ಚೇಂಜ್ ಆಗೈತೆ. ತಮ್ಮದ ಮನಿ ಗೋಪಾಲ್ ಮಾಡ್ಕೋತಾರ ಇವ್ರು. ಏನ್ ಮಾಡ್ಯಾರ, ಯಾರಿಗ ಏನ್ ಮಾಡ್ಯಾರ ಹೇಳಿ? ಇಂಥದ್ ಮಾಡ್ಯಾವ ಅಸಂಗಿ ಊರಾಗ. ಏನ್ರಿ ಎಲ್ರ ಊರ್ದಿಂದ ಬರ್ಬೇಕಾದ್ರ ಬಸ್ ಸ್ಟ್ಯಾಂಡ್ ಬಂದ್ ಕುಂಡ್ರು, ಮಂದಿ ಮನಿ ಮುಂದ್ ಕುಂಡ್ರದು ಬಸ್ ಕಾಯ್ಕೋತ. ಹಾ, ಮಂದಿ ಮನಿ ಮುಂದ್ ಬಸ್ ಕಾಯ್ಕೋತ ಹೋಗೇ ಕುಂಡ್ರುದು. ಸತ್ರ ಅವ್ರವ್ರ ಹೊಲ್ದಾಗ ಹೋಗಿದ್ ಹೊಲ ಇಲ್ಲಾರ್ದಾರ ಕಿನಾಲ್ ಮಗ್ಲ್ ಹೋಗಿದ್ ಅವ್ರನ್ನ. ಒಂದ್ ಗೌರ್ಯಾಳ ಇಲ್ಲ, ಒಂದ್ ಬಸ್ ಸ್ಟ್ಯಾಂಡ್ ಇಲ್ಲ. ಏನ್ ಮಾಡ್ಯಾರ ಇವ್ರು ನಮ್ಮ ಊರಾಗ ಅಸಂಗ್ಯಾಗ ಹೇಳ್ತೀರಿ? ಇಂಥದ ಮಾಡಿನ ಅಂತ ಹೇಳ್ಯಾರ.
ಒಳಗ ಹೋಗ್ಬೇಕಾರ ನಾನು ಹೊಲ್ಗೊಳಗ ಇದ್ದ ಮಂದಿ ಎಲ್ಲಿ ಹೋಗ್ಬೇಕು ಹೇಳ್ರಿ ಅವನು. ಒಂದ್ ಒಂದ್ ಬಂದ್ರ ಎಲ್ರ ಒಬ್ಬ ಊರಾಗ ವಸ್ತಿರಾಕ್ ಮನಿ ಇಲ್ರಿ ಅವ್ರಿಗೆ, ಹೊಲಕ್ಕ ಬರ್ಬೇಕ. ಆ ಹೊಲಗಳ ಹಾದಿ ನೋಡ್ರಿ ನೀವು, ಈ ಈ ಟೈಪ್ ಬಾರ್ ಹೆಂಗ್ ಹೋಗ್ಬೇಕು? ಎಲ್ಲ ಉಳ್ಳಾಗಡ್ಡಿ ಅದಾವ, ಒಂದ್ ಕಬ್ಬ್ ಅತ್ತಾವ, ಯಾವ ಇದ್ರು ಹೊಲ ಅದಿಲ್ರಿ ನಮಗೆ. ನಾವು ತಹಸೀಲ್ದಾರ್ ಸಾಹೇಬ್ ಕೊಟ್ಟೇವ್ರಿ, ಹತ್ತನೇ ತಾರೀಕಿಗೆ ಕೊಟ್ಟೇನ, ಅದನ್ನ ಕೇಳಿ ಬಂದ ಮತ್ತ ತಹಸೀಲ್ದಾರ್ ನಂಬರ್ ಇದ್ರ ಸತ.
ತಹಸೀಲ್ದಾರ್ ನಂಬರ್ ಇದ್ರೆ.
ಗಂಡ್ಮಕ್ಳು ಆಸಂಗಿ ಊರಾಗ ಇರ್ಲಾರ್ಕ ನಾವು ಹೆಣ್ಮಕ್ಳು ಆಗೇವಿ. ಮತ್ತೆ ಬೇಕಾದ್ರೆ ನಾಳೆಗೆ ಅಲ್ಲಿಗೆ ಬಾ ಅಂದ್ರೆ ಅಲ್ಲಿಗೆ ಬರ್ತೇವಿ. ಒಳ್ಳೆ ಎಮ್ ಎಲ್ ಎ ತಕೊಂಡ್ರೆ ಎಮ್ ಎಲ್ ಎ ತಕೊ ಬರ್ತೇವೆ, ಮತ್ತೆ ನಾವು ಅದಕ್ಕೂ ತಯಾರದೇವಿ ನೋಡ್ರಿ. ಮತ್ತೆ ನೀವು ಎಲ್ಲಿಗೆ ತಯಾರ ಎಲ್ಲಿಗೆ ಕರ್ಕೊಂಡ್ ಹೋಗಿರ ಅಲ್ಲಿಗೆ ಬರಾಕ್ ತಯಾರಿ. ಹಾ, ಆಸಂಗಿ ಊರಾಗ ಗಂಡ್ಮಕ್ಳು.
ಈಗ ಒಟ್ಟು ನೀರು ನಿಂದ್ರದತ್ರ ಸರ್. ಏನಾಗ ಏನು ಕ್ಯಾ ಇದು ಮಾಡಿರಲ್ಲ. ಈಗ ಒಟ್ಟು ಏನು ಒಟ್ಟು ನೀರ ಪಾಸ್ ಆಗೋದಿಲ್ಲ ನೋಡ್ರಿ ಸರ್. ಬರೀ ಏಕ ನೀರು ನಿಂದ್ರದ್ರಿ. ಗಾಡಿ ಒಂದು ಸಣ್ಣ ಮಠ ಇಲ್ಲಿ ತಗ್ನ ಮಾಡ್ದಂಗೆ ಮಾಡ್ಯಾರ. ಇದನ್ನ ಕಿನಾಲ್ ಮಾಡ್ಯಾರ್ರಿ ಇಲ್ಲಿ. ಇದು ಕಿನಾಲ್ ಮಾಡಿ ಈ ಪೈಪ್ ಹಾಕೊಂಡು ಈ ಟೈಪ್ ಮಾಡ್ಯಾರ. ಒಟ್ಟ ನೀರು ಯಾಕಡೆ ಪಾಸ್ ಆಗೋದ್ರಿ ಸರ್. ಇದು ಬರೀ ಸೈಡ್ ಒಟ್ಟು ಕಂಟಿನ್ಯೂ ಅದಾವ ನೋಡ್ರಿ ಸರ್. ಪಂಚಾಯತಿಗೆ ಹೇಳಿದ್ರು, ಪಂಚಾಯತ್ ಅವ್ರಿಗೆ ಏನು ಮಾ ಈಚೆ ಇದನ್ನ ಮಾಡಿಲ್ರಿ.
ಓಟ್ ಹಾಕತ್ತೆ ಐದ್ ತಿಂಗಳು ಐದ್ ವರ್ಷಕ್ಕೊಮ್ಮೆ ಕೈ ಮುಖದ ಬರ್ತಾರ್ರಿ, ಓಟ್ ಹಾಕಿಸ್ಕೊತಾರ್ರಿ, ಮತ್ತ್ ತಮ್ಮ ತಮ್ಮ ಹೋಗಿ ಬಿಡ್ತಾರ್ರಿ. ಯಾರು ಬಂದ್ ಮುಂದಾಗಿ ಮಾತಾಡಂಗಿಲ್ರಿ, ಯಾರು ಹೇಳಂಗಿಲ್ರಿ, ದಾರಿ ಅನ್ನಂಗಿಲ್ರಿ. ಈಗ ದಾರಿ ನೋಡಿದ್ರ ನಮ್ಮ ಮಕ್ಳು ಸಾಲಿ ಬಿಟ್ಬಿಟ್ಟು ಮನ್ಯಾಗ ಕೂತಾವ. ದಾರಿ ನೋಡಿ ನೋಡ್ರಿ ನೀವು. ಒಂದು ಸೈಕಲ್ ಮೋಟ್ರ್ ಹೋದ್ರ ಹೋಗಾಕ್ ಬರ್ದಿಲ್ರಿ, ಖೋಜರ್ ಹೋದ್ರ ಟಮ್ ಟೈಮ್ ಹೋದ್ರ ಮತ್ತೆ ಟ್ರ್ಯಾಕ್ಟರ್ ತರ್ಸೋದು ಜಗ್ಗಾಕ್ರಿ.
ನಮಗ ಹೋಗಾಕ ದಾರಿ ಕೊಟ್ರೆ ಸಾಕು, ಉಳ್ಕಿದ್ದೇನಿಲ್ಲ.
ಕಬ್ಬು ಹೋಗಾಕ್ರಿ, ಗ್ಯಾಂಗ್ ಹಾಕಾಕಿ ದಾರಿ ನೋಡೋಣ, ಗ್ಯಾಂಗ್ ಹಾಕುದಿಲ್ಲ ಅವ್ರಿ ಇಲ್ಲಿ.
ಹಾಕುದಿಲ್ಲ, ಬರಂಗಿಲ್ಲ. ಯಾರು ಬಂದ್ರೆ ಎಲ್ಲ ಸಿಕ್ಕೊಂಡು ಒದ್ದಾಡಿದ್ರ ಅವ್ರು ಏನ್ ಮಾಡ್ಬೇಕು?
ನಮ್ ಕನ್ನಡಿದು ಅಕ್ಕವು, ಅದಕ್ಕೆ ಜವಾಬ್ದಾರಿ ಯಾರು ನೀವು ಹೊರ್ತೀರಿ ಅಂತ ಅಂದ್ಬಿಡ್ತಾರ್ರಿ.
ಹಂಗೆಲ್ಲ ಹಂಗಿಸ್ತಾರ ಅವ್ರ ಮನೆಗೆ ಹೋದ್ರೆ. ಒಬ್ರ ಹೋಗ್ಯಾವ ಹಂಗ್ಸಾರಲ್ಲ, ಅದಕ್ಕೆ ಒಟ್ರು ಹೋಗೋದು, ಈಗ ಒಟ್ರು ಹೋಗೋದು ಕೇಳೋದು.
ಅವ್ರು ಬಂದು ನೋಡ್ಲಿ ಅಲ್ಲಿ.
ಏ ನೋಡಕ್ ಅದಕ್ಕೇನ್ರಿ ಅಬ್ಜೆಕ್ಷನ್ ಇದ್ದು ಸುದ್ದಿ ಮಾಡ್ಕೊಟ್ರಿ.
ನೋಡು, ಮಾತಾಡ್ಲಿಲ್ಲ ಈಗ ಅವ್ರು.
ಕಬ್ಬು ಹಾಕಾಕ್ರಿ.
ಹಾ, ರಾತ್ರಿ ಹತ್ತಾದ್ರೆ ಬರ ಚಿಂತಿಲ್ಲ, ನಾವು ಬರಕ್ತಾ ಇದ್ದೇವೆ. ಹೆಂಗು ಗಾಳಿಗೆ ಆಳಾಗಿಟ್ಟೇವ.
ನಿನ್ನೆ ಹೋಗ್ಬೇಕಾರ ನಾವು ಒದ್ದಾಡ್ಕೋದ ಒಬ್ಬ ಇಳ್ದ ಒಬ್ಬ ಒದ್ದಾಡ್ಕೋದ ಕಾರ್ ರೊಜ್ಜಾಗ ಹತ್ಕೊಂಡು ಹೋಗ್ತೀವಿ. ಶಿಸ್ತಾಗ ಗರ್ಸ್ ಹಾಕಿ ಒಂದ್ ಸ್ವಲ್ಪ ಲೆವೆಲ್ ಅದು ಅಂದ್ರ ಬರೋಬ್ರಿ.
ಎಲ್ಲಾರು
ಹೋಲಿ ಇವ್ ಅದನ್ನ ಸ್ವಚ್ಛ ಬೇಕಲ್ಲ, ಅದು ಇಲ್ಲ. ಇಲ್ಲಿ ಮುಂದ ಮೂವತ್ಮೂರು ಇಪ್ಪತ್ತ ಇದು ಎಂಟು.
ಈ ಎಂಟು
ನಾವು ಈಗ ಎಂಟ ಮೊದಲು ಚಕಡಿ ಗಾಡಿ ಇದು. ಚಕಡಿ ಗಾಡಿ ತಂದಾಗ ಅದು ಹಿಂದಿನ ಇದ್ರಾಗ ಈಗ ಟ್ರಕ್ ಬರುದಿಲ್ಲ ಅಲ್ಲಿ.
ಎಂಟು ಫುಟ್ ಏನ್ರಿ ಇಲ್ಲಿ?
ಹೌದು, ಇಲ್ಲಿ ಎಂಟು ಫುಟ್. ಈ ಚಕಡಿ ಗಾಡಿ ಬರುದಿಲ್ಲ.
ಹುಡುಗರ ಒಟ್ಟು ಹುಡುಗರು ಸಾಲಿ ಬಿಟ್ಬಿಟ್ಟು ಮನ್ಯಾಗ ಕುಂಡಿರ್ತಾವ ಮಕ್ಳು ಹೆಂಗಾಕೈತಿ? ಅದ್ರ ಪೇಪರ್ದಾಗ ಮುನ್ನೆ ಮೂರ್ ದಿನ ಪೇಪರ್ ಬರ್ದಿಲ್ಲ ನನ್ನ ಮಗಳ. ನನ್ ಸರ್ ಬೈತಾರ, ನಮ್ಮ ಮನ್ಯಾಗ ಬೈತೈತಿ ಹುಡುಗಿ. ರೋಜ್ ನೋಡಿ ಬಿಳಿ ಅರಿಬಾದ್ರ ಕತ್ನಾಡ್ದಾಗ ಹೋಗ್ಬೇಕ ರಸ್ತಾ ಹಿಡ್ದ ಅವ್ರು ಹೋಗ್ಲಿ ರೋಡ್ ಮೇಲೆ ಗೊತ್ತಾಕೈತಿ ಅವ್ರಿಗೆ. ವಾರಿ ಮೇಲೆ ಗುಣ್ಸಾಕ್ ಹೋದ್ರ ಬುತ್ತಿ ಡಬ್ಬಿ ಹೋಗ್ಬಿತ್ತು ನನ್ ಗಂಡ ಸೈಕಲ್ ಮೋಟರ್ ಮ್ಯಾಗಿನ ಹಂಗ ಹೋಗ್ಯ ನಾ ಜಾಕೆಟ್ ಹಾಕೊಂಡ್ ಹಾಕೊಂಡ್ ತೋರ್ಸ್ಕೋತ ಮಣದವ್ರ ಬಿಡಬ್ಯಾಡ್ದತ್ ಹೇಳಿ ಹೋಗೈತೆ ಅನ್ನೋದು. ಕಾಲನ್ ಕೈಯಾಗ ಹಿಡ್ಕೊಂಡ್ ಕೈಯಾಗ ಹಿಡ್ಕೊಂಡ್ ಕಚ್ಚಿ ಹಾಕೊಂಡ್ ಹೋಗುದು.
ಅವ್ರ ಹೊಲ ಹೋಗಿ ಹೋಗ್ಬಾರ್ದು, ಹೊಲ ಇರ್ಲಿಕ್ಕೆ ಅವ್ರು ಹೋಗಿ ಕೆರೆ ದಂಡಿಗೆ ಕಿನಾಲ್ ದಂಡಿಗೆ ಹೋದ್ ಮಾಡ್ಕೊಡೋದು.
ಅಂತವ್ ತಗೊಂಡ್ ಹೋಗಾಕ ಬೋದಿ ದವಾಖಾನಿಗೆ ಹತ್ತ ಹೋಕ್ಯಾವು, ಎದಕ್ಕತ್ತ ಹೋಕ್ಯಾವು, ಏನು ಬರಂಗೇ ಇಲ್ಲ. ಕೇಳಿದ್ರ ಏನಾರ ಹೇಳೋಣ, ಪಂಚಾಯತಿ ಬರ್ರಿ ಅವ್ರು ಹೇಳ್ತಾರ. ಪಂಚಾಯತಿ ಬಂದ್ರೆ ಯಾರು ಇರುದಿಲ್ಲ ಪಂಚಾಯತಿ.
ಯಾರು ಕೇರ್ ಮಾಡಲ್ರಿ.
ಹೆಂಗ ತೀರಾ ಹಿಂಗಾದ್ರ ಗರ್ಪಟ್ಟಿ ತುಂಬದ ಪಂಚ ಹಾದಿ ಮಾಡ್ಕೊಡ್ತಾರ ನಮಗ. ನಮ್ ಹೊಲ್ದ ಊರಾಗ ಮನಿ ಇಲ್ಲ, ಊರಾಗ ಮನಿ ಹಾಕ್ಲಿ ಪಂಚಾಯತಿ ಗರ್ಪಟ್ಟಿ ತುಂಬು. ನಾವು ಅಲ್ಲಿ ತನ ಏನ್ ತುಂಬುದು?
ಅಲ್ಲ, ಈಗ ಬಂದಾರ ಒಟ್ರು ಹೊಲ್ದಾನವ್ರ ಅದೇ ನಮ್ ತೊಂದ್ರೆಗೆ ಬಂದೇ ಇಲ್ಲ. ನಮ್ ಗರ್ಪಡಿ ತುಂಬತ್ ಊರ ಮನಿ ಮಾಡ್ಕೊಡು, ಗರ್ಪಡಿ ತುಂಬ್ತೇವು, ಅವ್ರು ರಸ್ತೆ ಮಾಡಕತ್ ಹೇಳು. ಊರ
ಪಂಚಾಯತಿ ನಮ್ ಊರಾಗ ಮಾಡ್ಕೋಬೇಕು ನಮ್ ಪಂಚಾಯತಿ ನಾವು.
ಎಲ್ಲಾ ಕಡೆ ಪಂಚಾಯತಿ ಮನಿ ಅವು ಇವು ಎಟ್ ಹಾಕ್ಯಾರ್ರಿ. ನಮ್ ಊರಾಗ ಏನೈತಿ?
ಅಲ್ಲೇನೈತ್ರಿ?
ಏನೂ ಇಲ್ಲ.
ಏನೂ ಇಲ್ಲ.
ಇದ್ದವ್ರಿಗೆ ಏನೋ ಒಂದೊಂದ್ ಏನ್ರ ಮಾಡ್ಯಾರ.
ಅವ್ರಿಗೆ ಅವ್ರಿಗೆ ಇರ್ತತಿ ಮಾಡ್ತಾರ, ಇಲ್ಲಾರ್ದವ್ರಿಗೆ ಏನ್ ಮಾಡ್ತಾರ?
ಏನ್ರ ಸಹಾಯ ಐತನ್ರಿ? ಸತ್ತಾರ ಹೋಗ್ಯಾಕ ಕೆರೆ ಸುಟ್ಟು ಬರುದು, ಕೆರೆ ಹೋಗುದು ಬರುದು. ಅಲ್ಲ, ಇಟ್ಟು ಮಂದಿ ಇಟ್ಟು ಆರ್ಯಾರ್ಸಿ ಬಂದಾರ, ಯಾವ ಏನ್ ಸಸ್ಯಾನ ಮಾಡ್ಯಾನ? ಕೊಡಕ್ ಹೇಳಿದ್ರಿ ನೀನ್ ಗರ್ಪಡಿ ತುಂಬ ಅಂದ್ರ ಇವ್ರು.
ಇಟ್ಟು ದಿನ ಪಂಚಾಯತಿ ಇದ್ರು ಒಂದು ಏನು ಪಂಚಾಯತಿದಿಂದ ಲಾಭನ ಇಲ್ಲ. ಬರೀ ಓಟ್ ಹಾಕಿಸ್ಕೊಂಡು ಬಂದೇ ಇಲ್ಲ. ಒಂದಿನ ಪಂಚಾಯತಿ ಏನೂ ಲಾಭ ಇಲ್ಲ.
ಹೆಲ್ಪ್ ಇಲ್ಲ ಅಂತಾರ ಅವ್ರು.
ಹಾ, ಬರೇ
ಏನ್ ಎದ್ರಲ್ಲೇ ಅವ್ರನ್ನ ಕೇಳೋದು, ಊರಾಗ ಹೇಳಿದ್ರು ಅವ್ರಿಗೆ ಕೇಳಕ್ ತಯಾರಿಲ್ಲ.
ಮೆಂಬರ್ಗಳು ಹಂಗ ಹೇಳ್ತಾರ, ಪಂಚಾಯತಿ ಬರೋಣ ಅವ್ರು ಹಂಗ ಹೇಳ್ತಾರ.
ಮೆಂಬರ್ಗಳು ಎಷ್ಟು ಮಂದಿಗೆ ಒಟ್ರು ಅದ ರಸ್ತೆ ಕಟ್ಟಾಡ್ತಾರ್ರಿ.
ಒಬ್ರಿಗೆ ಅವ್ರು ಐತೇನ ಅದ ನಾ ಅಡ್ಡಾಡ್ ರಸ್ತಾಗ ಅಡ್ಡಾಡ್ತಾರ ಮತ್ತ ಅವ್ರು.
ಒಬ್ರು ಬಂದೇ ಇಲ್ಲ.
ಹಾ, ಮತ್ತೆ ಗೊತ್ತಾಗ್ಬೇಕು ಒಂದಿಟ್ಟು. ಮಕ್ಳು ಸಾಲಿ ಹಾಳಾಗತೈತಿ ಅವ್ರದ್ದು. ಏಳನೇ ಎಂಟನೇ ಸಾಲಿ ಐತಿ, ಮಕ್ಳು ಸಾಲಿ ಹಾಳಾಗತೈತಿ ಹೇಳಿದ್ರ ಆತ್ ಮಕ್ಳು ಮನ್ಯಾಗ ಕೂತಾಣದವ್ರು ಇರ್ಬೇಕು ಒಂದಿಟ್ಟು. ಹಾ, ಯಾರು ಬಂದಾರ್ರಿ?
ಅವ್ರೇ ಸಮಕ್ಷಮ ನೋಡ್ಕೊಂಬಂದ್ ಅವ್ರ ತ್ರಾಸದ ಇಲ್ಲ ಅನುಭವಿಸ್ಲಿ ಅದನ್ನ ಗುರ್ತಕ್ಕದ ಅವ್ರು ಒಟ್ಟ ಇಳಿಯಂಗಿಲ್ಲ ಮತ್ತ್ ಇಳ್ದು ಹೊಕ್ಕೇವ್ ಅಂದಾರ. ಕೈಯ ಕಾಲ ಮುರ್ಕೊಂಬಂದಾರ್ರಿ. ನಾವ್ ಅಂತದು ಏನು ಹೇಳಿಲ್ಲ.
ಮೆಂಬರ್ಗಳಿಗೆ ಅದು ಹೇಳಿವ್ರಿ, ಅನುದಾನ ಇಲ್ಲ ಅಂತ ಹೇಳ್ತಾರ ಅವ್ರು. ಎಲೆಕ್ಷನ್ ಬಂದಾಗಟ್ಟ ಬರತ್ತನ್ನತ್ತಾರ ಅವರು. ಉಳ್ಕಿ ಟೈಮ್ದಾಗ ಬರಂಗಿಲ್ಲ, ನೋಡಂಗಿಲ್ಲ ಯಾರು. ದಾರಿ ದಾರಿ ಬಂದಾಗ ಭಾಳ ದಿವಸ ಆತು ಕರೆ. ಈ ಪೇಡ್ ಮುಗ್ಯಾಕೆ ಬಂದ್ರು ಯಾರು ಅದು ಸನಿಗೆ ನೋಡಂಗಿಲ್ಲ. ಹೌದು ಕರೆ, ಅದ್ರಾಗ ಕರೆ ಬರಂಗಿಲ್ಲ ಯಾರು. ಒಟ್ಟ ಬಸ್ ಅಂತೂ ಸಾಲಿ ಬಸ್ ಅಂತೂ ಬಂದಾಗಿಬಿಟ್ಟು ಆ ದಾರಿಗೆ. ಸೈಕಲ್ ಮೋಟ್ರ್ ಹಾಯ್ಲಾರ್ಕ ಸಾಲಿ ಹುಡುಗರು ಅಂತೂ ಬಿಡಿಸ್ಬಿಟ್ಟು ಒಂದು ಇಪ್ಪತ್ತೈದರಿಂದ ಮೂವತ್ತು ಹುಡುಗರ್ದಾವು ದ ಸಾಲಿಗೆ ಬಿಡಿಸ್ಬಿಟ್ಟು ಹುಡುಗರ್ನ. ಈ ಮಳೆ ಭಾಳ ಆದ ಸಂಬಂಧ ಸಾಲಿ ಬಂದು ಬಂದ್ ಮಾಡಿಸ್ಬಿಟ್ಟಿವ್ರಿ ನಾವು ಹುಡುಗರನ್ನ ಕಳ್ಸೋದ.
ತೋಟದ ಹುಡುಗರು.
ತೋಟದ ಹುಡುಗರು ಅಂತೂ ಬಂದದಾವ್ರಿ.
ಹ್ಞೂ
ನಲ್ವತ್ತೈವತ್ತು ಮನೆಗಳದಾವು, ಒಟ್ಟು ಹುಡುಗರನ್ನ ಬಂದ್ ಮಾಡಿಸ್ಬಿಟ್ಟಾರ. ಸಾಲಿಗೆ ಕಳ್ಸೋದ್ರಿ ಅವ್ರು ಹದಿನೈದು ದಿನ ಆತ.
ನೀವು ಪಿ ಡಿ ಅವ್ರು ಏನತ್ತಾರೆ?
ಎಲ್ಲರೂ ಅನುದಾನ ಇಲ್ಲ ತಾರೆ ಅಧ್ಯಕ್ಷರಿಗೆ, ಅವರು ಅನುದಾನ ಇಲ್ಲ ಅನ್ಕೋತ ಹೋಗ್ಬಿಡ್ತಾರೆ. ಮತ್ತೆ ಏನು ಮಾಡ್ಬೇಕು ಅದಕ್ಕಾಗಿ?
ಹ್ಞೂ, ಈಗ ನಿಮ್ಗೆ ಏನಾಗಬೇಕಾದ್ರೆ ನಿಮ್ಮ ಬೇಡಿಕೆ ಏನ್ರಿ ಈಗ?
ಏನಿಲ್ಲ, ನಮ್ಮ ದಾರಿ ಸುರಕ್ಷಿತ ಮಾಡ್ಬೇಕ್ರಿ. ದಾರಿ ಅಂತೂ ಒಟ್ಟು ಹದಗೆಟ್ಟು ಹೋಗೈತಿ.
ಹ್ಞೂ
ಕಂಟಿ ಕಾಪ್ಲ ಬೆಳ್ದಂತ ಗಾಡಿ ಅಂತೂ ಯಾವ ಹಾಯಲಾರಂಗೆ ತೆಗ್ಗಾದು ಅದ್ರ ಗಾಡಿ ಹೋಗಂಗಿಲ್ಲ. ಬಿದ್ರೆ ಬಾರಿ ನುಕ್ಸಾನ್ ಭಾಳ ಆಗತ್ತಾವು.
ಹ್ಞೂ.
ಹಿಂಗಾಗಿ ಬಂದ್ ಮಾಡಿಬಿಟ್ಟು ಹೊಲ್ದಾನವ್ರು ಊರ ಬರ್ಲಾರಂಗೆ ಆಗಿಬಿಟ್ಟೈತ್ರಿ.
ಮನಿ ಮಾಡಿ ಕೊಡಕ್ ಹೇಳಿದ್ರಿ, ಏನ್ ಗರ್ಪಡಿ ತುಂಬ ಅಂದ್ರ ಅಂದ್ರ ಇವ್ರು.
ಇಟ್ಟು ದಿನ ಪಂಚಾಯತಿ ಇದ್ರು ಒಂದು ಏನು ಪಂಚಾಯತಿದಿಂದ ಲಾಭನ ಇಲ್ಲ. ಬರೀ ಓಟ್ ಹಾಕಿಸ್ಕೊಂಡ ಬಂದೇ ಇಲ್ಲ.
ಒಟ್ಟ ಇಲ್ಲ.
ಒಂದಿನ ಪಂಚಾಯತಿ ಏನೋ ಲಾಭ ಇಲ್ಲ. ಒಂದ್ ಮಗ ಮಕ್ಕ ಇಲ್ಲ ಇಲ್ಲ.
ಬರೇ ಅನುದಾನ ಇಲ್ಲ, ಏನು ಇಲ್ಲ, ನಮ್ಗ್ ಮಾಡಕ್ ಹೆಲ್ಪ್ ಇಲ್ಲ ಅಂತಾರ ಅವ್ರು.
ಹಾ, ಬರೇ
ನಾವ್ ಏನ್ ಎದ್ರಲ್ಲೇ ಅವ್ರನ್ನ ಕೇಳೋದು? ಊರಾಗ ಹೇಳಿದ್ರು ಅವ್ರಿಗೆ ಕೇಳಕ್ ತಯಾರಿಲ್ಲ. ಓಟ್ ಹಾಕ್ಸ್ಕೊಳಕ್ ಅಲ್ಲೇ ಅವ್ರಿಗೆ ವಿಚಾರ.
ಮೆಂಬರ್ಗಳು ಹಂಗ ಹೇಳ್ತಾರ, ಪಂಚಾಯತಿ ಬರೋಣ ಅವ್ರು ಹಂಗ ಹೇಳ್ತಾರ.
ಅದನ್ ಮಾಡ್ತೇವಿ, ಇದನ್
ಮೆಂಬರ್ಗಳು ಎಷ್ಟು ಮಂದಿ ಏನ್ ಒಟ್ರು ಅದ ರಸ್ತಾ ಅಡ್ಡಾಡ್ತಾರ ಇಲ್ಲಿ?
ಹಾ,
ಒಬ್ರಿಗೆ ಅವ್ರು ಐತೇನ ಅದ ನಾ ಅಡ್ಡಾಡ್ ರಸ್ತಾ ಅಡ್ಡಾಡ್ತಾರ ಮತ್ತ ಅವ್ರು.
ಒಬ್ರು ಬಂದೇ ಇಲ್ಲ.
ಹಾ, ಮತ್ತೆ ಗೊತ್ತಾಗ್ಬೇಕು ಒಂದಿಟ್ಟು. ಮಕ್ಳು ಸಾಲಿ ಹಾಳಾಗತೈತಿ ಅವ್ರದ್ದು. ಏಳನೇ ಎಂಟನೇ ಸಾಲಿ ಐತಿ, ಮಕ್ಳು ಸಾಲಿ ಹಾಳಾಗತೈತಿ ಹೇಳಿದ್ರ ಆತ್ ಮಕ್ಳು ಮನ್ಯಾಗ ಕೂತಾಣದವ್ರು ಇರ್ಬೇಕು ಒಂದಿಟ್ಟು. ಹಾ, ಯಾರು ಬಂದಾರ್ರಿ?
ಹಾ, ಅದೇ ಗಂಡ್ಮಕ್ಳು ಆಸಂಗಿವ್ರಾಗ ಇರ್ಲಾರ್ಕ ನಾವು ಹೆಣ್ಮಕ್ಳು ಆಗೇವಿ. ಮತ್ತೆ ಬೇಕಾದ್ರೆ ನಾಳೆಗೆ ಅಲ್ಲಿಗೆ ಬಾ ಅಂದ್ರೆ ಅಲ್ಲಿಗೆ ಬರ್ತೇವೆ. ಒಳ್ಳೆ ಎಮ್ ಎಲ್ ಎ ತಕ ಹೋಗ್ರಿ ಅಂದ್ರೆ ಎಮ್ ಎಲ್ ಎ ತಕ ಬರ್ತೇವೆ. ಮತ್ತೆ ನಾವು ಅದಕ್ಕೂ ತಯಾರದೇವಿ ನೋಡ್ರಿ. ಮತ್ತೆ ನೀವು ಎಲ್ಲಿಗೆ ತಯಾರ ಎಲ್ಲಿಗೆ ಕರ್ಕೊಂಡ್ ಹೋಗಿರ ಅಲ್ಲಿಗೆ ಬರಾಕ್ ತಯಾರದೇವಿ. ಹಾ, ಆಸಂಗಿವ್ರಾಗ ಗಂಡ್ಮಕ್ಳು ಇರ್ಲಾರ್ಕ.
ಇಲೆಕ್ಷನ್ ಮಾಡಾಗ ನಮಗ್ ಬಾಳ ಹಣ್ಣಾಗಿ ಮಾತಾಡ್ತಾರ್ರಿ. ಇಂಥದ್ರ ನಮ್ದು ಒಂದ್ ವಿಚಾರ ಮಾಡುದಿಲ್ಲ. ಯಾವ ಓಟ್ ಹಾಕಿ ಏನ್ ಮಾಡುದ್ರಿ? ಯಾವ ಪಂಚಾಯತಿ ಅವ್ರಿಗೆ ತಿಳಿಸಿ ಏನ್ ಮಾಡುದು?
ನಿಮ್ಗೆ ಹಾಕದಂದ್ರ ಹಾಕದ್ ಮಾಡ್ರಿ, ಇಲ್ಲಿಕಂದ್ರ ಅವ್ರು ಒಟ್ಟುಗೂಡಿ ಪಟ್ಟಿ ಹಾಕಿದ್ರೆ ಹಾಕೋಲಕ್ ಮಾಡ್ಕೊತಾರ.
ಮಾಡ್ರಿ, ನಾವೇನ್ ಬೇಡ ಅನ್ನೋದಿಲ್ರಿ. ನೀವು ಅದಕ್ಕ ಐವತ್ತು ಸಾವಿರ ಹೋಲಿ, ಒಂದ್ ಲಕ್ಷ ಹೋಲಿ, ದೀಡ್ ಹೋಲಿ, ಎರಡ್ ಹೋಲಿ, ಎರಡು ಮೂರು ದಾರಿ ಮಾಡಬೇಕ್ರಿ. ಇರ್ಲಿಲ್ಲ ಅಂದ್ರ ನಾವ್ ಇದು ಮುಂದಿನ ಸೋಮವಾರ ಅನ್ನೋಕ ಆಗ್ಬೇಕ್ರಿ. ನಮ್ಮ ಮಕ್ಳ ಜೀವನ ಹಾಳಾಲಕತ್ತದ. ಹದಿನೈದು ದಿನ ಆಯ್ತು ಸಾಲ್ ಬಂದ್ರಿ.
ಈಗ ನಾ ಹೇಳ್ತೇನ್ರಿ, ಪೂರಾ ರೋಡ್ ಅಂತೂ ಪೂರಾ ಮಾಡಕ್ಕಾಗಿಲ್ಲ ಎಲ್ಲಿ.
ಅಲ್ಲಿ ನಮ್ಮ ತೋಟದ ರಸ್ತೆ ಎಲ್ಲ ಪೂರ್ತಿ ಇದು ಆಗೈತ್ರಿ. ಮಳೆ ಆಗಿದ್ದ ಸಲುವಾಗಿ ಪೂರ್ತಿ ತೆಗ್ ಬಿದ್ದು ಹಿಂಗೆ ಟ್ರ್ಯಾಕ್ಟರ್ ಆಡ್ಸನ ಪೂರ್ತಿ ಇದು ಆಗಿ ಮಳೆ ಆಗಿ ಭಾಳ ಪ್ರಾಬ್ಲಮ್ ಆಗತ್ರಿ. ಗಾಡಿಗಳು ಅಡ್ಡಾಡೋ ಸಲುವಾಗಿ ಮ ಹಿಂಗೆ ಅನ್ ಕಾಮನ್ ಆಗಿ ಅಡ್ಡಾಡಕ್ಕೂ ಪ್ರ ಭಾಳ ಪ್ರಾಬ್ಲಮ್ ಆಗತೈತ್ರಿ. ಅದ್ರ ಸಲುವಾಗಿ ಪಂಚಾಯತಿಗೆ ಇದು ಕೊಡಕ್ಕೆ ಬಂದೇವ್ರಿ. ಪೈಖಾನ್ ಕಟ್ ಪೈಖಾನ್ ಇದು ಯಾರು ಚಂದ ಯೂಸ್ ಮಾಡಂಗಿಲ್ಲ ರೀ, ಎಲ್ಲ ದಾರಿಗೆ ಇದು ಮಾಡ್ತಾರೆ.
ಪೈಖಾನಿನೇ ಇಲ್ಲ, ಮತ್ತ್ ಪೈಖಾನೆ ಯಾಕ್ರಿ ಮನಿಗೊಳಗ್ನು ಇಲ್ಲ.
ಒಬ್ಬರು ಒಬ್ಬರು ಮಾತಾಡ್ರಿ, ಒಬ್ಬರು ಒಬ್ಬರು ಮಾತಾಡ್ರಿ.
ಅದಕ್ಕಾಗಿ ಪಂಚಾಯತಿಗೆ ಬಂದೇವ್ರಿ. ಈಗ ಸಾಲಿಗೆ ಹೋಗೋ ತೋಟದ ದಾರಿನೂ ಹಂಗೈತಿ, ಊರಾಗ್ನು ಹಂಗೈತಿ, ಊರಾಗೂ ಸಮಸ್ಯೆನ ಐತಿ. ಒಂದು ಸಾಲಿಗೆ ಹೋಗೋದು ಈಗ ಹತ್ತು ದಿನ ಆಯ್ತ್ರಿ ಹುಡುಗರು ಸಾಲಿಗೆ ಹೋಗ್ಲಾರ್ದ ಮನೆಗೆ ಕೂತಾವ್.
ಪಂಚಾಯತಿಯವ್ರು ಹೇಳಿರಲ್ರಿ ಇದು ಸಮಸ್ಯೆ?
ಪಂಚಾಯತಿಗೆ ಅದಕ್ಕೆ ಕೊಡಾಕ್ ಬಂದೇವ್ರಿ, ನಾ ಈಗ ಹೇಳಾಕ ಬಂದೇವಿ.
ಈ ಮುಂಚೆ ಏನು ಹೇಳಿರಿ?
ಎಲ್ಲ ಹೇಳಿ ಭಾಳ ದಿನ ಆತ್ರಿ, ಎಲ್ಲ ಹೇಳಿ ಹೇಳಿ ಸಾಕಾಗೈತ್ರಿ. ಪಂಚಾಯತಿಗೆ ಹೇಳೈತ್ರಿ, ಮೆಂಬರ್ ಮೆಂಬರಿಗಂತ್ರಿ ಹೇಳಿ ಹೇಳಿ ಸಾಕಾಗೈತಿ ನಮಗೆ.
ಏನಂತಾರೆ ಅವ್ರು?
ಅವ್ರು ಏನು ಹೇಳ್ತಾರ್ರಿ, ಹೇಳೋ ನಾಳತ್ತಾರ್ರಿ, ಇಲ್ಲ ಪಂಚಾಯತಿ ರೊಕ್ಕ ಇಲ್ಲ ಅತ್ತಾರ, ಇಲ್ಲ ಏನು ಅರ್ಜಿ ಕೊಟ್ಟೇವ್ ಅತ್ತಾರ. ಕೊಟ್ರ ಕೊಟ್ರ ಅನ್ನೋದು ಮಾಡಾಕ ಮೇಳಿಲ್ಲ ಅಂದಾಗ ಏನು ಮಾಡಿದ್ರಿ ಅಂತ ಬಂದ್ ಬರೋರ ಇಲ್ಲ ಅಲ್ಲಿ. ಯಾರು ಬರ್ತಾರ ಹೇಳ್ರಿ, ಯಾರು ಊರಾಗ ಬರಂಗಿಲ್ಲ ಅಲ್ಲಿ. ಇಲ್ಲಿಗೆ ಬರೋದು ಇಲ್ಲೇ ಕುಂದ್ರದ್ರಿ.
ಎಷ್ಟು ದಿವಸದಿಂದ ಸಮಸ್ಯೆ ಐತ್ರಿ ಅದು?
ಈಗ ಬಾ ಮತ್ತೆ ಈಗ ಆರು ಏಳು ತಿಂಗಳಾಯ್ತ್ರಿ ಪೂರ ತೆಗ್ಗು ಬಿದ್ದಂತ್ರು. ಈಗ ಒಂದ್ ತಿಂಗಳಂತ್ರು ಮೇಳಿಲ್ರಿ ಅದು. ಒಂದ್ ತಿಂಗಳದಾಗತ್ರಿ ಯಾರು ಹಾಯಾಕ ಮೇಳಿಲ್ರಿ.
ರೀ ತೋಟದ ದಾರಿ ಅಂತೂ ಮೇನ್ ಸಮಸ್ಯೆ ರೀ ನಮಗೆ. ತೋಟಗಳಿಗೆ ಹೋಗಾಕ ತೋಟಗಳಿಗೆ ಏನು ಹೋಗುದೇನು ಮತ್ತು ರೈತಗಳ ಮನ್ಯಾಗ ಹೊಲ್ದಾಗ ಮನ್ಯಾಗ ಊರಾಗ ಕುಂದ್ರನ್ರಿ. ಹಾಂ, ಮನ್ಯಾಗ ನಾವು ಹೊಲ್ದಾಗೆ ಮನೆ ಕಟ್ಕೊಂಡೇವ್ರಿ ಈಗ. ಮತ್ತು ನಾವು ಹೊಲ್ದಾಗ ಮನೆ ಕಟ್ಕೊಂಡು ಊರಾಗ ಬಂದು ಕುಂದ್ರನ್ರಿ. ನಾವೇನ ಏನು ಮಾಡ್ಬೇಕು ಹೇಳ್ರಿ? ಅದಕ್ಕೆ ಸಮಸ್ಯೆಗಳು ನೀವು ಪರಿಹಾರ ಹೇಳ್ರಿ ನಮಗೆ. ಅಲ್ಲಿ ನಮ್ಗೆ ಆರ್ಸಿ ಬಂದವ್ರಿಗೆ ಹೇಳ್ಯಾರಿ, ಅವರು ಹೇಳಿದ್ರೆ ಹ್ಞೂ ಹ್ಞೂ ಇವತ್ತು ನಾಳೆ ಇವತ್ತು ನಾಳೆ ಅಂತಾರ್ರಿ. ಒಂದು ನಾಲ್ಕು ಇದು ಗರ್ಸ ಒಂದು ಒಂದು ಟಾಯ್ಲೆಟ್ ಇಲ್ರಿ, ಹೋಗಕ್ಕೆ ವ್ಯವಸ್ಥೆ ಸರಿಯಾಗಿಲ್ಲ. ಸಮಸ್ಯೆಗಳನ್ನ ಅಲ್ಲಿ ಹೇಳ್ಕೊಂಡ್ರೆ ನೀವು ಬಂದು ಕಣ್ಣಾರ್ಲೆ ನೋಡಿದ್ರೆ ನಿಮ್ಗೆ ಗೊತ್ತಾಕತ್ರಿ. ನಾವು ಬರೀ ಬಾಯಿಲೆ ಹೇಳೋದು ಹೋಗೋದು ಆಗಬಾರ್ದ್ರಿ, ಬಂದು ನೋಡ್ರಿ.
ಈಗ ಅಧಿಕಾರಿಗಳು ಯಾರು ವಿಸಿಟ್ ಮಾಡಲ್ರಿ ಅಲ್ಲಿ?
ಯಾರು ಬಂದಿಲ್ರಿ.
ಇನ್ನೊಂದ್ ನಾಲ್ಕೈದು ತಿಂಗಳು ಅಡ್ಡಾಡಿದ್ರೆ ಯಾರು ಸತ್ತ ಹೋಗ್ತಾರ್ರಿ ಹಂಗೈತೆ ದಾರಿ.
ಅಲ್ಲಿ ದಾರಿಗೆ ಅಡ್ಡಾಡಿ ಇರ್ತಾರೋ ಸಾಯ್ತಾರೋ ಗೊತ್ತಿಲ್ಲ. ಹಾಂ, ಒಂದೇ ನಮ್ಮನೆ ನಮ್ಮೂರಾಗೇನೋ ಒಂದು ಇಪ್ಪತ್ತೆಂಟು ದಾರಿ ಇಲ್ರಿ, ಅಲ್ಲಿ ಇರುವ ನಾಲ್ಕು ದಾರಿ ಅದಾವ. ಅವು ಎರಡು ಒಂದು ಕಿಲೋಮೀಟ್ರ್ ಒಳಗೆ ಹೊರಗೆ ಒಳಗೆ ಹೊರಗೆ ಅದಾವ. ಅವೇನು ದಾರಿನೂ ಭಾಳ ದೊಡ್ಡ ಸರ್ಕೆ ಇಲ್ಲ. ಮತ್ತು ತಮ್ಮ ಅನುಕೂಲ ತಾವು ಮಾಡ್ಕೋತಾರ, ನಮ್ಗರ ಏನೂ ಅನುಕೂಲ ಇಲ್ಲ.
ಕಟ್ಸ್ಯಾರ್ರಿ ಈಗ ಮೊದಲೇ ಪೀಡ್ನ್ಯಾಗ ಕಟ್ಸಿದ್ದದ ಯಾವ ಒಂದು ಚಾಲ್ತಿ ಅನ್ನೋದ ಗೊತ್ತಿಲ್ಲ ನಮಗದ. ಯಾವ ಚಾಲ್ತಿ ಇಲ್ರಿ. ಮೊದಲೇ ಪೀಡ್ನ್ಯಾಗ ರಗಡ್ ಚೌಚಾಲಿ ಕಟ್ಸ್ಯಾರ ಕರೆ ಕಟ್ಸಿದ್ದು ಅಂತ ಯಾವ ಚಾಲ್ತಿ ಇಲ್ರಿ ನಮ್ಮಲ್ಲಿ. ಬರ್ರಿ ಸರ್.
ಇದು ಒಂದು ತೋಟದ ದಾರಿ ಎಷ್ಟು ರೀ?
ಅದು ಒಂದೇ ಅಂದ್ರೆ ಒಂದು ಅರವತ್ತು ಎಪ್ಪತ್ತು ಫ್ಯಾಮಿಲಿ ಅದ ದಾರಿಗೆ ಹೋಗ್ತಾವ ಸರ್.
ಮೇನ್ ದಾರಿ ಯಾವ್ದು ಸರ್? ಅದು ಎರಡು ಕಿಲೋಮೀಟರ್ ಐತ್ರಿ ಸರ್.
ನಾವು ನಮ್ದು ನಮ್ಮ ಮಕ್ಕಳ ಸಾಲಿ ಭವಿಷ್ಯ ಹಾಳಾಲಕತ್ತದ. ನಾವು ದಾರಿ ಸಲ ಬಂದೇವ್ರಿ. ಎರಡು ದಾರಿ ಪಂಚಾಯತಿ ನಮ್ಗೆ ಏನು ಹೆಲ್ಪ್ ಮಾಡಿಲ್ರಿ. ಪಂಚಾಯತಿ ಅವ್ರು ಇದ್ದು ಇಲ್ಲಾರ್ದಂಗ ಆಗ್ಯದ ನಮ್ಗೆ.
ಖಾಲಿ ಮನುಷ್ಯನಾದ್ರ ಜಾರ್ತಾವ ಕಾಲ, ಮತ್ತೆ ಹೆಂಗ ನಡಿತಾವ ಹುಡುಗರು?
ಒಂದ್ ನಿಮಿಷ ಒಂದ್ ನಿಮಿಷ ಹೇಳಿ ಒಳಗೆ ಉದ್ಯೋಗ ಖಾತ್ರಿ ಮಾಡಕ್ ಬರುತ್ತೆ. ಬಟ್ ಈಗ ಟೆನ್ ಪರ್ಸೆಂಟ್ ಅಷ್ಟೇ ನಮ್ಗೆ ಗ್ರ್ಯಾಂಟ್ ಇರ್ತದೆ. ಭಾಳ ಅಂದ್ರೆ ಒಂದು ಒಂದು ಲಕ್ಷ ಹಿಂಗೆ ಬರುತ್ತೆ ಒಂದೊಂದು ಊರಿಗೆ. ನಾಲ್ಕು ಊರು ಕೂಡಿದ್ರೆ ಇಲ್ಲೊಂದು ಲಕ್ಷ, ಅಲ್ಲೊಂದು ಲಕ್ಷ, ಅಲ್ಲೊಂದು ಲಕ್ಷ. ಒಂದು ಲಕ್ಷನಾಗಂತೂ ಅಷ್ಟು ಅಮೌಂಟ್ನಾಗ ಗ್ರ್ಯಾಂಟ್ ಆಗೋದಿಲ್ಲ. ನಾ ಏನಂತೀನಿ ರೀ, ಈ ಮೂರು ಎಕರೆ ಐತಲ್ಲ, ಮೂರು ಮೂರು ಕಿಲೋಮೀಟ್ರ್ ಐತಲ್ಲ, ಎಲ್ಲೆಲ್ಲಿ ಕುಣಿಚಿದಾವಲ್ಲ ಮೇನ್ ಇಂಪಾರ್ಟೆಂಟ್. ಗಟ್ಟಿ ಇದೆಲ್ಲ ಬಿಡ್ರಿ, ಮಳೆ ಆಗೈತಿ, ಮಳೆ ಆದಾಗ ಎಲ್ಲ ಕಡೆ ರೊಜ್ಜಾಗುತ್ತೆ. ಇದು ಒಂದಂತಲ್ಲ, ಎಲ್ಲ ಹೊಲದ ಎಲ್ಲ ಹೊಲದ ರೋಡು ರೊಜ್ಜ ರೊಜ್ಜಾಗುತ್ತಾವ, ಹೌದಾ? ಮಳೆ ನಿಂತ ಮೇಲೆ ಕಡಿಮೆ ಆಗುತ್ತೆ. ನಾ ಏನಂತೀನಿ, ಎಲ್ಲೆಲ್ಲಿ ಕುಣಿಚಿದಾವಲ್ಲ ಅಲ್ಲಲ್ಲೇ ಹಾಕುವ ವ್ಯವಸ್ಥೆ ನಾ ಮಾಡ್ತೀನಿ. ಕಂಟೆ ಕಂಟೆ ತರ್ಸೋನ್ರಿ, ಕಂಟೆ ತರ್ಸು, ಕಂಟೆ ಕಿತ್ಸು, ಕಂಟೆ ನಿಮ್ ಜ- ನಿಮ್ ಜವಾಬ್ದಾರಿ ಅದು. ನಾ ಕಂಟೆ ತೆಗ್ಯಾಕ್ ಬಂದಾಗ ನಿಮ್ ಹೊಲದವ್ರು
ಗ್ಯಾಂಗ್
ಅದಕ್ಕೆ ನಾ ಜವಾಬ್ದಾರಿ ಅಲ್ಲ.
ನಾನು ಹೊಲದ ಮುಂದೆ ಐತಿ ಕಿತ್ತಾಯಿನ ಒಟ್ರು ಕೂಡ ಅಂದ್ರ
ಅದಕ್ಕೆ ನಾ ಮಾ- ನಾ ಮಾಡಿಸ್ಕೊಳಕ್ ನಾ ಅಕಸ್ಮಾತ್ ಜೆ ಸಿ ಬಿ ಕಳಿಸಿ ಮಾಡ್ಸಕತ್ತಾಗ ಅಕ್ಕೋರ ಅಕ್ಕೋರ ಒಂದ್ ನಿಮಿಷ, ನಾ ಜೆ ಸಿ ಬಿ ಕೊಟ್ಟು ಕಳಿಸಿ ಮಾಡಿಸ್ಬೇಕಾದ್ರೆ ನೀವು ಹೊಲದವರು ನಿಮ್ಮ ಜವಾಬ್ದಾರಿ ಅದು. ಅದನ್ನೇನು ನೀವು ಹೇಳ್ಕೊಂಡು ಏನು ಮಾಡ್ತಿರಲ್ಲ ಬಗೆಹರಿಸ್ಕೋಬೇಕಂದ್ರೆ ನಾ ಕಳಿಸ್ದಾಗ. ಬಟ್ ಅದನ್ನು ನಾನು ಬಗೆಹರಿಸ ಆಗಂಗಿಲ್ಲ. ಹೊಲ ಅವ್ರ ಇರುತ್ತ ತಕರಾರು ಮಾಡಕತ್ತ ನೀವು ಊರು ಇರ್ತೀರಿ, ಕೂಡಿ ನಾವು ತಿರುಗಾಡ್ತೀವಿ, ಅದನ್ನೇನೈತಿ ನಮ್ಗೆ ಇಲ್ಲಿ ಕಂಟಿದಾಗತ್ತೆ ಹೋಗ್ಬೇಕಾದ್ರೆ ಅಂತೇಳಿ ಅವ್ರಿಗೆ ಅವ್ರಿಗೆ ಮನವರಿಕೆ ಮಾಡಿ ಮನವರಿಕೆ ಮಾಡಿ ಅದನ್ನ ತೆಗ್ಸಿರಂದ್ರೆ ನಾ ಜೆ ಸಿ ಬಿ ಕಳಿಸ್ತೀನಿ, ಅದನ್ನ ಮಾಡ್ಸೋ ಅದನ್ನ ಮಾಡ್ಸೋಣಂತ. ಇದು ಏನೈತಿ ಮೂರು ಕಿಲೋಮೀಟ್ರ್ ನೀವು ಹೇಳ್ದಂಗೆ ಮೂರು ಕಿಲೋಮೀಟ್ರ್ ಮಾಡೋಕೆ ಆಗಂಗಿಲ್ಲ, ಅಷ್ಟು ಗ್ರ್ಯಾಂಟ್ ನಮ್ಮಲ್ಲಿ ಇರಂಗಿಲ್ಲ. ಉದ್ಯೋಗ ಖಾತ್ರಿ ಯೋಜನೆ ಮಾಡ್ಬೇಕಾಗತ್ತ.
ಎರಡು ಕಿಲೋಮೀಟರ್ ಐತ್ರಿ ಸರ್, ದೂರ.
ನಾ ಏನಂತೀನಿ, ಇದ್ರಾಗ ಇದ್ರಾಗ ಎಲ್ಲ ಕಡೆನೂ ಎಲ್ಲಾನು ರೋಡ್ ಪೂರಾ ಅಂದ್ರೂ ಎಲ್ಲ ಹೊಲಸಿರಂಗಿಲ್ಲ. ಈಗ ಒಂದ ಒಂದು ನಾಲ್ಕನೇ ಭಾಗ ಹೋದಂಗ ಕುಣಿಚಿ ಬರ್ತಾವ. ಹಾ, ಒಂದು ಹತ್ತು ಹತ್ತು ಪ್ಲೇಸ್ನಾಗ ಕುಣಿಚಿ ಬರ್ತಾವ.
ಸರ ಕಿನಾಲಿಂತ್ರ ಸೊಂಡ್ರದೇಗಂತ ರೀ ಒಟ್ಟು ಏನೋ
ಉಪಯೋಗ ಇಲ್ರಿ ಅದು.
ಸರ್, ನೀವು ಒಂದ್ಸರಿ ಹೋಗಿ ನೋಡ್ಕೊಂಬರ್ರಿ, ಒಂದ್ಸರಿ ಹೋಗಿ ನೋಡ್ಕೊಂಬರ್ರಿ.
ಮೂರು ದಾರಿ ಅಷ್ಟು ನೀವು
ಹಿಂದ್ ಮಣ್ಣು ಕೂಡ
ನಾವು ಬೇಡ ಅನ್ನೋದಲ್ರಿ, ನಮ್ ಕೂಡ
ಬರ್ರಿ ಒಬ್ರು ನಮ್ ಕೂಡ ಬಂದು ನೋಡ್ಕೋರಿ ಅಡ್ಡಾಡಿ.
ದಾರಿ ದಾರಿ ನೋಡ್ದಂಗ ಗೊತ್ತಾಗತ್ರಿ ಅದು.
ನೋಡ್ರಿ ನೋಡ್ರಿ, ನಾವ್ ಹೇಳಿದ್ರ ಮಾತಿಲ್ಲ, ನಾವೇನ್ ಬೇಡ ಅನ್ನೋದಲ್ರಿ. ನೀವು ಅದಕ್ಕ ಐವತ್ತು ಸಾವಿರ ಹೋಲಿ, ಒಂದ್ ಲಕ್ಷ ಹೋಲಿ, ದೀಡ್ ಹೋಲಿ, ಎರಡ್ ಹೋಲಿ, ಎರಡು ಮೂರು ದಾರಿ ಮಾಡಬೇಕ್ರಿ. ಇರ್ಲಿಲ್ಲ ಅಂದ್ರ ನಾವು ಇದು ಮುಂದಿನ ಸೋಮವಾರ ಅನ್ನೋಕ್ಕ ಆಗ್ಬೇಕ್ರಿ. ನಮ್ಮ ಮಕ್ಕಳ ಜೀವನ ಹಾಳಾಲಕತ್ತದ. ಹದಿನೈದು ದಿನ ಆಯ್ತು ಸಾಲ್ ಬಂದ್ರಿ.
ಹೇಳ್ತಾರ್ರಿ, ಪೂರಾ ರೋಡ್ ಅಂತೂ ಪೂರಾ ಮಾಡಕ್
ಎಲೆಕ್ಷನ್ ಮಾಡ್ರಾಗ ನಮಗ್ ಬಾಳ ಹಣ್ಣಾಗಿ ಮಾತಾಡ್ತಾರ್ರಿ. ಇಂಥದ್ರ ನಮ್ದು ಒಂದ್ ವಿಚಾರ ಮಾಡುದಿಲ್ಲ. ಯಾವ ಓಟ್ ಹಾಕಿ ಏನ್ ಮಾಡುದ್ರಿ, ಯಾವ ಪಂಚಾಯತಿ ಅವ್ರಿಗೆ ತಿಳಿಸಿ ಏನ್ ಮಾಡುದು?
ನಿಮ್ಗೆ ಹಾಕದಂದ್ರ ಹಾಕದ್ ಮಾಡ್ರಿ, ಇಲ್ಲಿಕಂದ್ರ ಅವ್ರು ಒಟ್ಟುಗೂಡಿ ಪಟ್ಟಿ ಹಾಕಿದ್ರೆ
ಪಂಚಾಯತ್.
ಸಾಲಂಗಿಲ್ಲ, ಐತೆ ಅದನ್ನ ನೋಡ್ ನಡ್ರಿ ನೀವು ಅದನ್ನ ದಾರಿ.
ಸರ, ಈಗ ಮಾಡೋದಲ್ಲ
ಏನೂ ಆಗಂಗಿಲ್ಲ. ಆ ಲಕ್ಷ ರೂಪಾಯಿ ನಾವೇನ್ ಮನುಷ್ಯಾಗ ಐದ್ ಸಾವಿರ ಹಾಕಿ ಕೊಟ್ಟಿದ್ದೇವಲ್ಲ ನಾವು.
ಅವ್ರ ಪಂಚಾಯತ್ ಕಡೆಗೂ ಆಗೋದಿಲ್ಲ, ಯಾರು ಗರ್ಪಟ್ಟಿ ಕೊಡ್ಬೇಡ್ರಿ, ಏನು ಮಾಡ್ಬೇಡ್ರಿ, ಅದು ಹಿಂಗ ಹೋಗೋದು.
ನಾವು ಲಕ್ಷ ರೂಪಾಯಿ ನಾವ
ಅಲ್ಲ, ನಾ ನೀವು ಕೈಲೇ ಪಟ್ ಅಲ್ಲ, ನೀವು ಕೈಲೇ ಪಟ್ಟಿ ಹಾಕಂತ ತಿಳಕತ್ತಿಲ್ಲ ನಾವು. ನಿಮ್ಮ ಊರ್ದು ಗರ್ಪಟ್ಟಿ ಕುಣಿಚಿ ಸೀದಾ ಮಾಡ್ಕೊಡ್ತೀವಿ ಮೊದಲು.
ಅವ್ ಎಲ್ಲೆಲ್ಲ ಕುಣಿಚಿ ಸೀದಾ ಮಾಡಬೇಕು.
ಅವಟ್ ಕುಣಿಚಿ ಮಾಡ್ಕೊಡ್ತೀವಿ.
ಅವ್ ಎಷ್ಟ್ ದಾರಿ ಒಂದ್ ಕಿಲೋಮೀಟರ್
ಕುಂಚಿ ಸೀದಾ ಮಾಡ್ಬೇಕ್ರಿ ಸರ, ಮಗಲ್ ಕಂಟಿ ತೆಗಸ್ಬೇಕು, ಹರಿ ತೆಗಸ್ಬೇಕ್ರಿ.
ನೀವು ಲಕ್ಷ ಹೋಗೈತೆ ಅಂತ ನಮ್ಮ ಮ್ಯಾಗ ಹೇಳ್ಬೇಡ್ರಿ.
ನಮಗೇನ್ ಹೆಚ್ಚಿನ ನಿಮ್ಗೇನ್ ಡಾಂಬರ್ಗಳು ಮಾಡಿಸ್ ನಾವು ಕೊಡೋಣಂಗಿಲ್ಲ.
ನೀವು ಇದ್ರ ಕಡೆ ಐವತ್ತ ಸಾವಿರ
ಹರಿ ಹರಿ ತೆಗಿಯಾಕ ಬರಂಗಿಲ್ರಿ. ಹರಿ
ಬ ತೆಗಸ್ಬೇಕ್ರಿ ಅಂದ್ರೆ ಅದು ಹಾಲು ಸುದ್ದ ಆಕೈತ್ರಿ.
ಹರಿದು ಹರಿ ದಿನ ತಾವು ನಿಮ್ಮ ಹೊಲದ ಹೊಲದ ನ್ಯಾಯ ಇರ್ತಾವು, ಹರಿ ತೆಗಿಯಾಕ ಬರಂಗಿಲ್ಲ. ನಾ ಕಂಟಿ ಕಟ್ಸ್ಬೋದು, ಭಾಳ ಅಂದ್ರೆ ಕುಣಿಚಿ ಅಂದ್ರೆ ಗರ್ಸ್ ಹಾಕ್ಬೋದು, ಈ ಎರಡು ಮಾಡ್ಬೋದು. ನೀವು ಹರಿ ತೆಗಿದಲ್ಲ ನಮ್ ಕಡೆ ನಮ್ ಕಡೆ ಇರಂಗಿಲ್ಲ ಅದು.
ಗರ್ಸ ಹಾಕಿದ್ರೆ ಲಕ್ಷ ರೂಪಾಯಿ ಐತಿರ್ಲ, ಆ ಲಕ್ಷ ರೂಪಾಯಿ ನಿಮ್ಗ ಗೊತ್ತಾಕೈತಿ.
ದಾರಿ ನೋಡಿ ಹತ್ತ ಸಾವಿರದಾಗ ಆದ್ರೂ ಮಾಡಿಕೊಟ್ಬಿಡ್ರಿ, ನಮ್ಗೆ ಬೇಡ ಅನ್ನಂಗಿಲ್ಲ. ಹತ್ತ ಸಾವಿರದಾಗ ಆದ್ರೂ ಮಾಡಿಕೊಡ್ರಿ ಆ ದಾರಿ.
ಆಯ್ತು ಆಯ್ತು,
ಅವನಾಟ್ ಕೀಲಿ ಹಾಕೋರ್ ಕೀಲಿ ಹಾಕೊಂಡ್ ಕರ್ಕೊಂಡ್ ಕರ್ಕೊಂಡು ಅವ್ನ ಕೀಲಿ ಹಾಕ.
ಈ ಸದ ಬರ್ತೀನಿ ನೋಡ್ರಿ, ಈ ಸದ ಬರ್ತೀನಿ, ನೀವು ಸದ ಬರ್ತೀನಿ.
ಮತ್ತೆ ಮಲ್ಗಂಡ ಊರ ಊರೆಲ್ಲ ರೋಡ್ ಮಾಡಿರ್ಲ, ಮತ್ತೆ ಡಾಂಬರ್ ರೋಡ್ ಮಾಡ್ಕೊಂಡಾರ್ರಿ. ಮತ್ತೆ ನಮ್ಮೂರಿಗೆ ಯಾಕೆ ಆಗವಲ್ದು? ನಮ್ಮೂರಿಗೆ ಆದ್ರ ಅನುದಾನ ಬರಂಗಿಲ್ಲ ಇವ್ರಿಗೆ.
ಒಂದ್ ಲಕ್ಷ ರೂಪಾಯಿದಾಗ ಆಕತೈತಿ.
ಹಂಗಲ್ರಿ, ಮಲ್ಗಂಡ ಅಷ್ಟೇ ಡಾಂಬರ್ ರೋಡ್ ಮಾಡ್ಯಾರಲ್ಲ, ನಮಗ್ ಯಾಕೆ ಮಾಡಿಲ್ಲ? ನಮಗ್ ಯಾಕೆ ಮಾಡಲ್ಲ? ನಮ್ಮ ಹೊಟ್ಟೆ ಹಾಕಂಗಿಲ್ಲ.
ತಾನ ಮಾಡ್ಕೊಳ್ಳ
ಹಾ, ಮಲ್ಗಂದಾಗ ಹಾಕ ಡಾಂಬರ್ ರೋಡ್ ನಮ್ಮ ಹೊಟ್ಟೆ ಹಾಕಂಗಿಲ್ಲ. ಇಲ್ಲಾಂದ್ರೆ ಅನುದಾನ ಬರ್ತೈತೆ ಮಲ್ಗಂಡ.
ಬರೇ ಜೆ ಸಿ ಬಿ ಲಕ್ಷ ಸಾಲದಿಲ್ಲ ನೀವು. ಲಕ್ಷ ರೂಪಾಯಿ.
ಕರ್ಸ್ರ ನೋಡೋಣ, ಆರ್ಸ್ ತಂದಾರ ನೋಡೋಣ.
ನೋಡ್ರಿ ಅದನ್ನ ನಾವ್ ಹೇಳಿದ್ರ ಅರ್ಥ ಆಗುದಿಲ್ರಿ. ನಾವ್ ಸುಳ್ಳು ಹೇಳ್ಯಾರಂತ ತಿಳ್ಕೊರಿ ಈಗ.
ಅಧ್ಯಕ್ಷರ ಅವ್ರ ಕಡೆ ಬರ್ತೀವಿ.
ಹ್ಮ್ ಬರ್ರಿ ಬರ್ರಿ, ಬಂದ್ ನೋಡ್ರಿ, ನೋಡಿ ನಿಮ್ಗೆ ಏನಾದ್ರು ತಕ್ಕ ಮನ್ಸಿಗೆ ಹೌದಪ್ಪ ಅವ್ರ ಮಕ್ಳಿಗೆ ತೊಂದ್ರೆ ಆಗ್ಯದ, ಅವ್ರ ಜೀವನಕ್ ತೊಂದ್ರೆ ಆಗ್ಯದ ಅಂದ್ರ ಮಾಡ್ರಿ. ಅದು ಇರುದೇನೋ ಒಂದ್ ಕಿಲೋಮೀಟರ್ ಒಂದ್ ಹಾದಿ ಅದ್ರಿ, ಮೂರ್ ಕಿಲೋಮೀಟರ್ ಒಂದ್ ಹಾದಿ ಅದ.
ನಮಗ ಒಂದ್ ಕಿಲೋ ಎರಡ್ ಕಿಲೋಮೀಟರ್ ಆ ತೋಟದಾಗ ದುಡ್ಡು ಕೊಟ್ಟಾಗ ನೀವು ತಿಂತೀರಿ, ಸಿಟಿಯಾಗಿದ್ದವ್ರು ಅದನ್ನ ವಿಚಾರ ಮಾಡ್ರಿ ಮೊದಲು.
ನೋಡ್ರಿ, ಏನ್ ತೊಗೊಂಬರ್ತಿ ಅಣ್ಣ, ನಿನ್ ಗಾಡಿ ಹೊಕ್ಕ ಅಲ್ಲಿ ನೋಡ್ಕೊಂಬ ಬರೇ ಬಂದ್
ಫೋನ್.
ಬರ್ರಿ, ನಡ್ಕೊಂತಾನೆ ಬರ್ರಿ, ನಡ್ಕೊಂತಾನೆ ನಡ್ರಿ.
ಬರೇ ಗರತಿಗೆ ವ್ಯಾಪಾರ ಮುದುಕ್ ಮ್ಯಾಕ್ ಎದ್ದು ಬಂದ್ ಏನ್ ಮಾಡ್ತಿ ಅಂತ ಊರಿದು.
ಆ ದಾರಿ ತೋರ್ಸಂಗ್ ಕರ್ಕೊಂಡ್ ಊರಾಗ ಇಳಿಬೇಡ, ಮತ್ತ ದಾರಿ ತೋರ್ಸಂಗ್ ತೋರ್ಸಬೇಕಲ್ಲಿ ಹೋಗಿ.
ಯಾವ್ದೋ ಟಮ್ ಐತೆ ನೋಡ್ರಿ.
ಏನ?
ಬರ್ರಿ ಯಾರೋ.
ಯಾರ್ಗ್ ಹೇಳುದ್ ಹೇಳ ಹೇಳಣ ಬರೇ. ಹ್ಞೂ ಆಯ್ತ, ಮುಂದ್ ಮಾಡ್ತ ಮುಂದ್ ಮಾಡೋಣ.
ಹೇಳಕ್ ತಪ್ಪ ಐತತ್ ನಿಂತತ್ರ.
ತೋರ್ಸಾಕದಾರಿ ಟಮ್ ಟಮಿ ಮಾಡ್ಯಾರಿ, ಬರ್ತೇವ್ ನಾವು ಅದ್ರಾಗ. ಬಸ್ ಬರ್ದಿಲ್ರಿ.
ದಾರಿ ಒಂದು ಕೊಡ್ಲಿ ನಮಗೆ. ಅವ್ರ ಅವ್ರ ಅನುಕೂಲ ಬಂದ ಸರ್ಜಾಡ್ಕೊಲಿ, ಏನೋ ಹೊಲ ಬಂದ್ರು ದಾರಿ ಒಂದು ಅನುಕೂಲ ಮಾಡಿಕೊಳ್ಳಿ ರೈತರಿಗೆ. ಮಠಕ್ಕೆ ಹೋಗ, ದೇವಸ್ಥಾನಕ್ಕೆ ಹೋಗಕ ದೊಡ್ಡ ದಾರಿ ಇದ್ರು ಈ ದಾರಿ ಬಂದ್ ಹಾಕಿಬಿಟ್ಟೈತಿ. ಅಲ್ಲಿ ಬ್ರಿಡ್ಜ್ ಅದು ಟ್ರಕ್ ಕಟ್ಟಾಗಂಗಿಲ್ರಿ. ಒಂದ್ರ ಆಸೆ ಆಗೈತಿ ಈ ದಾರಿ ಅಂತೂ. ಐದಾರು ತಿಂಗಳ ಗಟ್ರ ಹೊಡೆದೈತಿ. ಇಲ್ಲಿ ಯಾವ್ದೋ ಬಂದ್ ಮಾಡ್ಬಿಟ್ಟು ಅಲ್ಲೇ ಹಾದೊಂದು ಹೊಂಟದ ಕಿನಾಲ್ ಮೇಲೆ. ದೊಡ್ಡ ದೊಡ್ಡ ವಾಹನ ಇದ್ದು ಟ್ರಕ್ ಅಲ್ಲಿ ಕಿನಾಲ್ ಮೇಲೆ ಹೊಳಂಗಿಲ್ಲ, ಹಾ ಹೊಳಂಗಿಲ್ಲ, ಬೀಳ್ತಾವ ಹಿಂಗ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. ವಿಜಯಪುರ ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ವಿಜಯಪುರ ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ, ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.